ರಾಮಾಯ ರಾಮಭದ್ರ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥ ಸೀತಾಯ ಪತಯೇ ನಮಃ. ದಕ್ಷಿಣದ ಅಯೋಧ್ಯೆ ಎಂದು ಖ್ಯಾತಿಯನ್ನು ಹೊಂದಿರುವ ಶ್ರೀ ರಾಮಕ್ಷೇತ್ರ ಸಂಸ್ಥಾನ, ಶ್ರೀ ರಾಮಕ್ಷೇತ್ರ ಸಂಸ್ಥಾನ ಶ್ರೀ ಶ್ರೀ ಆತ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಇದನ್ನು ಸ್ಥಾಪನೆ ಮಾಡಿ ಮುಂದೆ ಉತ್ತರಾಧಿಕಾರಿಗಳಾಗಿ ರಾಮಕ್ಷೇತ್ರ ಮಹಾಸಂಸ್ಥಾನದ ಜಗದ್ಗುರು ಪೀಠದ ಮಹಾಮಂಡಲೇಶ್ವರ ಏಕಜಾರ್ ಆಟ್ ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಉತ್ತರಾಧಿಕಾರಿಗಳಾಗಿ ಇದೀಗ ಕೆಲವೇ ಸಮಯದಲ್ಲಿ ಅವರು ಮಹಾಮಂಡಲೇಶ್ವರರಾಗಿ ಅವರಿಗೆ ಪೀಠ, ಅವರಿಗೆ ಬಿರುದು ದಕ್ಕಿದೆ. ಇದು ನಮ್ಮ ದಕ್ಷಿಣ ಭಾರತೀಯರಿಗೆ ಹೆಮ್ಮೆಯ ವಿಚಾರ. ಇದು ನಾಗಾಸಾಧುಗಳ ಅಖಾಡದಲ್ಲಿಯೇ ಇರುವುದು. ಆದರೆ ಇದೀಗ ನಮ್ಮ ರಾಮಕ್ಷೇತ್ರದ ನಮ್ಮ ಸ್ವಾಮಿಗಳಿಗೆ ದಕ್ಕಿರುವುದು ನಮಗೆಲ್ಲ ಹೆಮ್ಮೆ ತಂದಿದೆ. ಈ ರಾಮಕ್ಷೇತ್ರ ಹಾಗೂ ಇತ್ತೀಚೆಗೆ ನಡೆದ ಕುಂಭಮೇಳ, ಅಲ್ಲಿಯ ನಾಗಾಸಾಧುಗಳು, ಅಲ್ಲಿಯ ಅಖಾಡ, ಅವರಿಗೆ ಆಗಿರುವ ಪಟ್ಟಾಭಿಷೇಕ, ಇದರೆಲ್ಲ ಮಾಹಿತಿಗಳನ್ನು ಇದೀಗ ನಾವು ಅವರಿಂದಲೇ ಕೇಳುವ. ಸ್ವಾಮೀಜಿಯವರನ್ನು ಈ ಕಾರ್ಯಕ್ರಮದಲ್ಲಿ ನಾವು ಬರಮಾಡಿಕೊಳ್ಳೋಣ. ಸ್ವಾಮೀಜಿಯವರು, ಈ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ, ಸುಸ್ವಾಗತ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಇದೀಗ ನಮ್ಮ ಭಕ್ತರಿಗೆ ಒಂದಷ್ಟು ವಿಚಾರಗಳನ್ನು ನೀವು ತಿಳಿಸಿಕೊಡಬೇಕಾಗಿ ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥಿಸುತ್ತೇವೆ.
ಜೈ ಶ್ರೀರಾಮ್.
ಪ್ರಪ್ರಥಮವಾಗಿ ರಾಮಕ್ಷೇತ್ರದ ಕುರಿತಾಗಿ ತಾವು ಪಟ್ಟಾಭಿಷಿಕ್ತರಾಗಿದ್ದು ಇದೀಗ ಯಾವ ಥರ ಇಲ್ಲಿ ನಡೀತದೆ, ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟರೆ.
ಭಗವದ್ಭಕ್ತರೇ, ಶ್ರೀ ರಾಮಕ್ಷೇತ್ರ ಮಹಾಸಂಸ್ಥಾನ ನಿತ್ಯಾನಂದ ಧರ್ಮಸ್ಥಳ ಇವತ್ತು ಇದೊಂದು ಇಡೀ ರಾಷ್ಟ್ರ ಅಂತಾರಾಷ್ಟ್ರಗಳಲ್ಲಿ ತನ್ನದೇ ಆದಂಥ ಒಂದು ಮಾನ್ಯತೆಯನ್ನು ಪಡೆದಿದೆ. ಶ್ರೀರಾಮದೇವರು ಪಾದಾರ್ಪಣ ಮಾಡಿದ ಸ್ಥಳ ಇದೊಂದು ಸ್ಥಳ. ಸೀತಾನ್ವೇಷೆಯ ಕಾಲದಲ್ಲಿ ರಾಮಲಕ್ಷ್ಮಣ ಸಮೇತ ಪ್ರಯಾಣವನ್ನು ಮಾಡುತ್ತಾ ಮಾಡುತ್ತಾ ದಕ್ಷಿಣಕ್ಕೆ ಬಂದ ಸಮಯದಲ್ಲಿ ರಾಮದೇವರ ಗುರುಗಳಂಥ ಋಷ್ಯಶೃಂಗರು ಅಲ್ಲಿ ಪುತ್ರಕಾಮೇಷ್ಟಿಯನ್ನು ಮಾಡಿದವರು ದಶರಥನ ಸ್ಥಾನದಲ್ಲಿ ರಾಮದೇವರ ಜನ್ಮಕ್ಕೆ ಹಿಂದೆ. ಅವರು ತೀರ್ಥಕ್ಷೇತ್ರ ಯಾತ್ರೆ ಮಾಡ್ತಾ ಮಾಡ್ತಾ ಇಲ್ಲಿ ಬಂದು ತಂಗಿದ್ರಂತೆ. ಅದನ್ನು ತಿಳ್ಕೊಂಡಂಥ ರಾಮದೇವರು ಒಂದು ದಿವಸ ಇಲ್ಲಿ ಕೂಡ ಅವರ ಅನುಷ್ಠಾನವನ್ನು ಮಾಡಿರ್ತಾರೆ. ಆದ ಕಾರಣ ಇದೊಂದು ಚೈತನ್ಯ ಭೂಮಿ ಅಂತ ಹೇಳಲ್ಪಟ್ಟಿದೆ. ನನ್ನ ಗುರುಗಳಂಥ ಆತ್ಮಾನಂದರು ನಿತ್ಯಾನಂದರಲ್ಲಿ ಸೇವೆಯನ್ನು ಮಾಡ್ತಾ ಇರುವಾಗ ಅವರು ಹೇಳಿದರು, ನೀನು ದಕ್ಷಿಣ ಕರ್ನಾಟಕಕ್ಕೆ ಹೋಗು, ಅಲ್ಲಿ ಧರ್ಮಸ್ಥಳ ಇದೆ, ಅದರ ಪಕ್ಕದಲ್ಲಿ ಒಂದು ಪುಣ್ಯಕ್ಷೇತ್ರ ನಿನಗಾಗಿ ಕಾದಿದೆ, ಅಲ್ಲಿ ಹೋಗು, ನಿನ್ನ ಕುಟೀರವನ್ನು ಪ್ರಾರಂಭ ಮಾಡು, ನಿನ್ನ ಧರ್ಮ ಜಾಗೃತಿ ಕೆಲಸವನ್ನು ಪ್ರಾರಂಭ ಮಾಡ್ತು ಗುರುಗಳಿಗೆ ಸಂದೇಶವನ್ನು ಕೊಡ್ತಾರೆ. ಆ ಪ್ರಕಾರ ಗುರುಗಳು ಇಲ್ಲಿ ಬಂದಾಗ ಅವರಿಗೆ ಇಲ್ಲಿ ಎಲ್ಲ ವಾತಾವರಣ ಅನುಕೂಲ ಮಾಡಿಕೊಟ್ಟು ತದನಂತರ ಅವರು ಇಲ್ಲಿ ಒಂದು ತಮ್ಮ ಕ್ಷೇತ್ರವನ್ನು ನಿರ್ಮಾಣ ಮಾಡ್ತಾರೆ. ಸ್ವಾಮೀಜಿ ನಂತರ ಸಮಾಧಿಯ ನಂತರ ನಮ್ಮನ್ನು ಬರಮಾಡಿಕೊಂಡು ನಾವು ಆ ಮೊದಲೇ ಅಂದರೆ ನಮ್ಮ ಹದಿಮೂರನೇ ವಯಸ್ಸಿನಲ್ಲಿ ಅಧ್ಯಾತ್ಮ ದೀಕ್ಷೆಯನ್ನು ನಮ್ಮ ಸ್ವಂತ ತಂದೆಯವರಿಂದಲೇ ಪಡೆದಿದ್ದೆವು. ನಮ್ಮ ತಂದೆಯವರು ನಿತ್ಯಾನಂದರು ಗಣೇಶ್ವರಿ ವಜ್ರೇಶ್ವರಿಯ ದೊಡ್ಡ ಜಗದ್ಗುರು, ಅವರ ಸಾಕ್ಷಾತ್ ಭಗವಂತನ ಪ್ರತಿಸ್ವರೂಪ, ಅವರ ಶಿಷ್ಯರಾಗಿದ್ದರು, ಅವರಲ್ಲಿ ದೀಕ್ಷೆಯನ್ನು ಪಡೆದಿದ್ದರು. ತದನಂತರ ಅವರು ಗೃಹಸ್ಥ ಸನ್ಯಾಸಿಯಾಗಿ ಜೀವನ ಮಾಡಲಿಕ್ಕೆ ಗುರುಗಳ ಆದೇಶ ಬರ್ತದೆ. ಆ ಪ್ರಕಾರ ಅವರು ಗೃಹಸ್ಥ ಜೀವನದಲ್ಲಿ ಸಾಧನೆಯನ್ನು ಮಾಡ್ತಾ ಇರ್ತಾರೆ. ಅವರು ನಮಗೆ ಮಂತ್ರ ದೀಕ್ಷೆಯನ್ನು, ಓಂಕಾರ ದೀಕ್ಷೆಯನ್ನು, ಆಮೇಲೆ ನಮ್ಮ ಎಲ್ಲ ಚಕ್ರ ಜಾಗೃತಿ ಕುಂಡಲಿನಿ ವಿದ್ಯೆಯ ಬಗ್ಗೆ ಒಂದು ಹತ್ತು ವರ್ಷ ನಮಗೆ ನಮ್ಮ ತಂದೆಯ ಗುರುಗಳು. ತದನಂತರ ಗೋವಿಂದ ಸ್ವಾಮಿ ಎಂಬ ಅವಧೂತರು ಸಿಗ್ತಾರೆ. ಅವರು ನಿತ್ಯಾನಂದರ ಪರಮ ಶ್ರೇಷ್ಠ ಶಿಷ್ಯರು, ಎಲ್ಲ ಸಿದ್ಧಿಯನ್ನು ಪಡ್ಕೊಂಡವರು. ಬಂಟ್ವಾಳ ಸ್ಮಶಾನ, ಆಮೇಲೆ ಗಣೇಶ್ವರಿ ವಜ್ರೇಶ್ವರಿ ಸ್ಮಶಾನ, ದೊಡ್ಡ ಸಾಧನೆ ಮಾಡಿದಂಥ ಅವಧೂತರು. ಅವರೊಟ್ಟಿಗೂ ಕೂಡ ನಾವೊಂದು ಐದು ವರ್ಷ ಸಾಧನೆಯನ್ನು ಮಾಡಿದ್ದೆವು. ಆಮೇಲೆ ಈ ಪುಣ್ಯಕ್ಷೇತ್ರಕ್ಕೆ ಬರಬೇಕಂತ ಒಂದು ಸನ್ನಿವೇಶ ನಿರ್ಮಾಣ ಆಯಿತು. ಈ ಕ್ಷೇತ್ರ ನಿರ್ಮಾತರು ನನ್ನ ದೀಕ್ಷಾಗುರುವಂಥ ಆತ್ಮಾನಂದ ಸ್ವಾಮಿಯವರು ಕರೆಸಿಕೊಂಡ್ರು. ಕರೆಸಿಕೊಂಡು ಅವರ ಅವರಿಗೆ ಅವರ ಕಾಲದಲ್ಲಿ ನಮ್ಮನ್ನು ಉತ್ತರಾಧಿಕಾರಿಯಾಗಿ ನೇಮಕ ಮಾಡಿದರು. ಎರಡು ಸಾವಿರದ ಏಳರಲ್ಲಿ ಏಳು ಎಂಟರಲ್ಲಿ ನಾವಿಲ್ಲಿ ಬಂದಿದ್ದೆವು. ತದನಂತರ ಒಂಬತ್ತಕ್ಕೆ ನಮ್ಮ ಪಟ್ಟಾಭಿಷೇಕ ಆಯಿತು. ಪಟ್ಟಾಭಿಷೇಕ ನಂತರ ಒಬ್ಬ ಸನ್ಯಾಸಿ ಒಂದು ಪೀಠವನ್ನು ಹೇಗೆ ನಡೆಸಬೇಕೆಂಬ ಒಂದು ಪರಿಕಲ್ಪನೆ ಇದ್ದುಕೊಂಡು ಕಾರಣ ನಾವು ಎರಡು ಮೂರು ಜನ ಅವಧೂತ ಗುರುಗಳನ್ನು ಹೊಂದಿದ್ದೆವು. ಪೀಠಕ್ಕೆ ಬಂದ ಕೂಡಲೇ ನಮಗೆ ಕೊಸಿ ಬಂದಾಗೆ ನಡೆಯಲಿಕ್ಕೆ ಆಗುವುದಿಲ್ಲ. ನಾಲ್ಕು ಗೋಡೆಯ ಮಧ್ಯೆ ಆಧ್ಯಾತ್ಮ ಚೌಕಟ್ಟಿನಲ್ಲಿ ನಮ್ಮ ಬದುಕನ್ನು ನಡೆಸಬೇಕಾಗ್ತದೆ. ಆ ಪ್ರಕಾರ ನಾವು ಬದುಕನ್ನು ನಡೆಸಿ ಜನಕಲ್ಯಾಣ, ಲೋಕ ಕಲ್ಯಾಣದ ವಿಚಾರದಲ್ಲಿ ಆಧ್ಯಾತ್ಮಿಕ, ಧಾರ್ಮಿಕ, ಸಾಮಾಜಿಕ ಜಾಗೃತಿಯನ್ನು ಮಾಡಿಕೊಂಡು ಬಂದಿದ್ದೇವೆ. ಅದಕ್ಕೆ ಒಂದು ಪೂರಕವಾದ ಸನ್ನಿವೇಶ ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಪಟ್ಟಾಭಿಷೇಕ ದಶಮಾನೋತ್ಸವ ಮಾಡುವಂಥ ಸಂದರ್ಭ. ಅವಾಗ ನಮ್ಮ ಶಿಷ್ಯರು ಹೇಳಿದರು, ಗುರುಗಳೇ ಏನು ಮಾಡೋದು ಇದಕ್ಕೆ? ನಾನು ಹೇಳಿದೆ, ನನಗೆ ಒಂದು ಅನುಕೂಲ ಆಗುವಂಥ ಯಾವುದೇ ವಿಚಾರ ಬೇಡ, ಜನ ಕಲ್ಯಾಣಕ್ಕಾಗಿ, ಜಗತ್ ಕಲ್ಯಾಣಕ್ಕಾಗಿ ನಾವೊಂದು ದೊಡ್ಡ ರಾಷ್ಟ್ರೀಯ ಧರ್ಮ ಸಂಸತ್ತನ್ನು ಮಾಡುವ, ಅದರ ಮುಖಾಂತರ ರಾಷ್ಟ್ರದ ಅಂತಾರಾಷ್ಟ್ರದ ಎಲ್ಲ ಸಾಧುಗಳನ್ನು ಸೇರಿಸಿ ಒಂದು ಒಳ್ಳೆಯ ಒಂದು ಏನು ಜಿಜ್ಞಾಸೆಯನ್ನು ನಡೆಸಿ, ಹಿಂದೆ ಎಲ್ಲ ಬಸವ ಕಲ್ಯಾಣ ಅಲ್ಲಿ ಕೂಡ ಸಾಯಂಕಾಲ ಧರ್ಮ ಜಿಜ್ಞಾಸೆ ಆಗ್ತಿತ್ತು. ಅಂದೆ ವಿವೇಕಾನಂದರು ಕೂಡ ಒಂದು ಧರ್ಮ ಜಾಗೃತಿಯ ಸನ್ನಿವೇಶದಲ್ಲಿ ಅಮೇರಿಕದಲ್ಲಿ ಭಾಗವಹಿಸಿರಂತೆ. ಹಾಗೆ ಧರ್ಮ ಜಾಗೃತಿ ಕಾಲ ಕಾಲಕ್ಕೆ ಎಲ್ಲ ದೇಶದಲ್ಲಿ ಆಗ್ತಾ ಇರ್ತದೆ. ಅದಕ್ಕೆ ಪೂರಕವಾಗಿ ಇದು ಧರ್ಮ ಜಾಗೃತಿಯ ರಾಷ್ಟ್ರೀಯ ಧರ್ಮ ಸಂಸತ್ತು ಮಾಡೋಣ ಅಂತೇಳಿ ಧರ್ಮ ಸಂಸತ್ತು ಮಾಡಿದ್ದೆವು. ಆ ಧರ್ಮ ಸಂಸತ್ತಲ್ಲಿ ಬಹಳಷ್ಟು ಜನ ನಾಗಾ ಸಾಧುಗಳು, ಮಂಡಲೇಶ್ವರರು, ಆಚಾರ್ಯರು ಬಂದಿದ್ದರು. ಅವರಿಗೆ ಬಂದ ಕಾರಣ ನಮ್ಮ ಪರಿಕಲ್ಪನೆ ಒಂದು ಚಿತ್ರಣ ಸಿಕ್ಕಿತ್ತು, ಇಂಥ ಒಂದು ಕ್ಷೇತ್ರ ಇದೆ ಅಂತೆ. ತದನಂತರ ಅವರು ನಮ್ಮನ್ನೆಲ್ಲ ಒಂದು ಇಂಟೆಲಿಜೆನ್ಸ್ನಾಗಿ ಫಾಲೋ ಮಾಡ್ತಾ ಇದ್ದರು. ಈ ಸ್ವಾಮಿಗಳ ಹಿಂದೆ ಏನು, ಮುಂದೆ ಏನು, ಹೇಗೆ ಇದ್ದರು, ಏನು ಮಾಡ್ತಾರೆ.
ಸ್ವಾಮೀಜಿ, ಈ ದಕ್ಷಿಣ ನಾಗಾ ಸಾಧುಗಳು ಇಲ್ಲಿ ದಕ್ಷಿಣಕ್ಕೆ ಅದು ಪರಿಚಿತವಿಲ್ಲದ ಆ ಸಮಯದಲ್ಲಿ ತಾವು ಅವರನ್ನು ಕರೆಸಿರುವ ಆ ರೀತಿಯನ್ನು.
ಎರಡು ಸಾವಿರದ ಹದಿನೆಂಟು ಹದಿನೆಂಟು ಅಂದರೆ ನಿಮಗೆ ಹೇಗೆ ಅವರ ಸಂಪರ್ಕ ಆಯಿತು ಅಂತಲ್ವಾ?
ಹೌದು ಹೌದು.
ನಮಗೆ ಉತ್ತರ ಭಾರತ ಯಾತ್ರೆಯಲ್ಲಿರುವಾಗ ಅನೇಕ ಬದ್ರಿ, ಕೇದಾರ್, ಗಂಗೋತ್ರಿ, ಯಮುನೋತ್ರಿ ಎಲ್ಲ ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ನಾನು ಈ ಪೀಠಾಧೀಶನಾಗುವ ಮುಂಚೆ, ಇಲ್ಲಿ ಸನ್ಯಾಸವನ್ನು ಸ್ವೀಕರಿಸುವ ಮುಂಚೆಯೇ ನಮಗೊಂದಷ್ಟು ರಾಶಿ ಮಂಡಲೇಶ್ವರರು, ಒಂದಷ್ಟು ನಮ್ಮ ಮಹಾಂತರದ್ದು ಎಲ್ಲ ಸಂಪರ್ಕ ಇತ್ತು. ಅದೆಲ್ಲ ಇದಕ್ಕೆ ಪೂರಕ ಆಯಿತು. ನಮಗೆ ಎರಡು ಸಾವಿರದ ಹದಿನೆಂಟರಲ್ಲಿ ರಾಷ್ಟ್ರೀಯ ಧರ್ಮ ಸಂಸತ್ ಮಾಡುವಾಗ ಒಂದು ಅಲ್ಲಿ ತುಂಬ ಜನ, ಅಂದರೆ ಸಮುದ್ರದ ಉಪಾಧಿಯಲ್ಲಿ ನಮ್ಮ ಸಾಧುಗಳು ಇಲ್ಲಿ ಬರಮಾಡಲಿಕ್ಕೆ ಅದೊಂದು ನಮಗೆ ಒಳ್ಳೆಯ ಒಂದು ಸನ್ನಿವೇಶ ಆಗಿತ್ತು. ಅಂದರೆ ನಾವು ಎಲ್ಲ ಹೋದಾಗ ಆಶ್ರಮಗಳಿಗೆ ಸಂಪರ್ಕ ಮಾಡೋದು, ಸಂಬಂಧ ಇಟ್ಕೊಳ್ಳೋದು ಎಲ್ಲ ಮಾಡ್ತಿದ್ದೆವು. ಅವರಲ್ಲಿ ಆಧ್ಯಾತ್ಮ ಜಿಜ್ಞಾಸೆಯನ್ನು ಕೂಡ ಮಾಡ್ತಿದ್ದೆವು. ಆ ಒಂದು ಕಾರಣದಿಂದ ಭಾರತದ ಎಲ್ಲ ನಾಲ್ಕು ಮೂಲೆಗಳಿಂದ ಸಾಧುಗಳನ್ನು ಕರೆಸುವಂತಹ ಸನ್ನಿವೇಶ ಎರಡು ಸಾವಿರದ ಹದಿನೆಂಟರಲ್ಲಿ ನಿರ್ಮಾಣ ಆಯಿತು. ಹದಿನೆಂಟರ ನಂತರ ಅವರು ತುಂಬ ನಮ್ಮ ಹತ್ರ ಅನ್ಯೋನ್ಯವಾದ ಸಂಬಂಧವನ್ನು ಇಟ್ಕೊಂಡ್ರು. ಆಮೇಲೆ ಅವರು ಅನೇಕ ಕಾರ್ಯಕ್ರಮ ನಮ್ಮನ್ನು ಕರೆಸುವುದು. ಅದಕ್ಕೆ ಪೂರಕವಾಗಿ ಎರಡು ಸಾವಿರದ ಹದಿನೇಳರಲ್ಲಿ ನಮ್ಮ ಅಯೋ ಹರಿದ್ವಾರದ ಮಠ ಓಪನ್ ಆಗಿ ಎರಡು ಸಾವಿರದ ಹದಿನೇಳರಲ್ಲಿ ಮಠ ಓಪನ್ ಆಗುವ ಅಲ್ಲಿರುವಂತಹ ಎಲ್ಲ ಆಚಾರ್ಯರನ್ನ, ಮಂಡಲೇಶ್ವರನ, ಇಲ್ಲಿಂದ ಆವಾಗ ಕಾನೂನು ಮಂತ್ರಿ ಡಿ ವಿ ಸದಾನಂದ ಗೌಡರಿದ್ದರು, ದೊಡ್ಡ ದೊಡ್ಡ ನಾಯಕರನ್ನು ಕರೆಸಿ ದೊಡ್ಡ ಕಾರ್ಯಕ್ರಮ, ಉದ್ಘಾಟನಾ ಕಾರ್ಯಕ್ರಮ ನಾವು ಅದ್ದೂರಿಯಾಗಿ ಎರಡು ಸಾವಿರದ ಹದಿನೇಳರಲ್ಲಿ ನಾವು ಹರಿದ್ವಾರದಲ್ಲಿ ಮಾಡಿದ್ವಿ.
ಹಾಂ ಹಾಂ ಹೌದು. ತುಂಬ ಅದ್ಧೂರಿಯಾಗಿ ಆಗಿತ್ತು, ತುಂಬ ವಿಶೇಷ ಅದು. ಹೌದು, ಪೀಠ.
ಅದೊಂದು ನಮ್ಮ ಈ ವ್ಯವಸ್ಥೆಯ ವೈಡನಿಂಗ್ಗೆ ಒಂದು ನಾಂದಿ ಆಯಿತು ಎರಡು ಸಾವಿರದ ಹದಿನೇಳು. ಅಲ್ಲಿಂದ ನಮಗೆ ಏನಾಯಿತು ಅಂದ್ರೆ ಎಲ್ಲ ಕಡೆಯ ಸಂಪರ್ಕ ಸಂಬಂಧಗಳು ಹೆಚ್ಚಾದವು. ನಾಗಾ ಸಾಧುಗಳಿರ್ಬೋದು, ಮಂಡಲೇಶ್ವರ ಇರ್ಬೋದು, ಆಚಾರ್ಯ ಇರ್ಬೋದು, ಎಲ್ಲವೂ ಹಾಗೆ ನಡ್ಕೊಂಡು ಹೋಯಿತು. ಆಮೇಲೆ ಪುನಃ ನಾವು ಅದಕ್ಕೆ ಪ್ರತಿ ವರ್ಷವೂ ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಏನು ನಮ್ಮ ಎರಡು ಸಾವಿರದ ಹದಿನೆಂಟರ ಧರ್ಮ ಸಂಸತ್ ನಂತರ ನಮ್ಮ ರಾಮಕ್ಷೇತ್ರದ ಕಾರ್ಯಕ್ರಮ ಇರ್ಬೋದು, ಅಥವಾ ಕರಿಕಲ್ ನಮ್ಮ ನಮ್ಮ ಭಟ್ಕಲ ಮಠದ ಕಾರ್ಯಕ್ರಮ ಇರ್ಬೋದು, ಅಥವಾ ಪ್ರತಿ ವರ್ಷ ಹರಿದ್ವಾರದಲ್ಲಿ ನಡೆಯತಕ್ಕಂಥ ಕಾರ್ಯಕ್ರಮ ಇದು, ಅದಕ್ಕೆಲ್ಲಕ್ಕೆ ಬೇರೆ ಬೇರೆ ಆಕಾಡದ ಮುಖ್ಯಸ್ಥರನ್ನು ನಾವು ಕರೆಸ್ತಿರ್ತೇವೆ. ಆದ ಕಾರಣ ನಾವೇನಂತ ಅವರಿಗೆ ಚೆನ್ನಾಗಿ ಗೊತ್ತಾಯ್ತು ನಮ್ಮ ಅವರ ಒಂದು ಸಾಂಗತ್ಯ, ಜಿಜ್ಞಾಸೆ, ಆಧ್ಯಾತ್ಮಿಕ ಜಿಜ್ಞಾಸೆ ಅಂತೆ ಒಂದು ಗಂಟೆ ಎರಡು ಗಂಟೆ ಕೊಟ್ಟರು ಉಪನಿಷತ್ತಿನ ಬಗ್ಗೆ, ಅಧ್ಯಾತ್ಮದ ಬಗ್ಗೆ, ಮನುಷ್ಯನಲ್ಲಿರುವಂತಹ ಪಂಚಪ್ರಾಣಗಳ ಬಗ್ಗೆ ಇರ್ಬೋದು, ಅಥವಾ ಇನ್ನಿತರ ಉಪಪ್ರಾಣಗಳ ಇರ್ಬೋದು, ಅಥವಾ ಕುಂಡಲಿನಿ ಇರ್ಬೋದು, ಚಕ್ರಗಳಿರ್ಬೋದು, ಇದರ ಬಗ್ಗೆ ಅಧ್ಯಾತ್ಮದ ಆಳವಾದಂಥ ಜಿಜ್ಞಾಸೆ ನಡ್ತಕ್ಕಂಥ ಸನ್ನಿವೇಶಗಳು ಬರ್ತಿದ್ದವು ನಮಗೆ. ಅದಕ್ಕೆ ಪೂರಕವಾಗಿ ಅವರು ಕೂಡ ನಮ್ಮ ಮೇಲೆ ಕಣ್ಣಿಟ್ಟಿದ್ರು. ದಕ್ಷಿಣದಲ್ಲಿ ನಮಗೊಬ್ಬ ಬೇಕು ಅಂತ, ಧರ್ಮ ಜಾಗೃತಿ ಮಾಡಲಿಕ್ಕೆ ಒಬ್ಬ ಸಮರ್ಥ ಬೇಕು ಅಂತ ಹುಡುಕಾಟದಲ್ಲಿ ಮಾಡ್ತಾಯಿದ್ರು.
ಈ ನಡುವೆ ಈ ನಾಗಾ ಸಾಧುಗಳ ಬಗ್ಗೆ ಈಗ ಇಲ್ಲಿಯ ಸ್ವಾಮೀಜಿಯವರ ವಿಷಯ ಗೊತ್ತು, ಅವರೆಲ್ಲ ವಸ್ತ್ರ ಉಡ್ತಾರೆ, ಅವರಿಗೆ ಒಂದು ನಿಯಮ ಇದೆ, ಎಲ್ಲ ಇದೆ.
ಹೌದು ಹೌದು,
ಆದರೆ ಅವರಿಗೆ ವಸ್ತ್ರ ಕೂಡ ಇರುವುದಿಲ್ಲ.
ಇರುವುದಿಲ್ಲ.
ಅವರ ವಿಷಯದಲ್ಲಿ ಸ್ವಲ್ಪ ಹೇಳ್ಬೋದಾ ನಾಗಾ ಸಾಧುಗಳು ಅಂತ ಹೇಳಿ?
ನೋಡಿ, ನಾಗಾ ನಾಗಾ ಸಾಧುಗಳೆಂದರೆ ನಾವು ಬಾಲ್ಯದಲ್ಲಿ ದೀಕ್ಷೆ ತಗೊಳ್ಳುವಾಗ ತುಂಬ ಜಟಿಲ. ಅವನಿಗೆ ಯಾವುದೇ ಉದ್ರೇಕ ಉದ್ವೇಗಗಳು ಬರಬಾರ್ದು ಅಂತ ಅವನ ಒಂದು ಶಕ್ತಿಯನ್ನೇ, ಅಂದರೆ ಒಂದು ಲಿಂಗ ಶಕ್ತಿಯನ್ನೇ, ಏನು ಮನುಷ್ಯನಲ್ಲಿರುವಂಥ ಒಂದು ಆ ಸೆಕ್ಷುವಲ್ ಪವರ್ ಅಂತ ಹೇಳ್ತಾರೆ ನೋಡಿ, ಅದನ್ನು ತೆಗೆದಾಕ್ತಾರೆ ಸಣ್ಣದಲ್ಲಿ. ಅಂದರೆ ಅದಕ್ಕೆ ಅಂತಹ ವಿಧಾನಗಳಿದೆ. ಆ ವಿಧಾನದ ಮುಖಾಂತರ ಅವನಿಗೆ ಯಾವುದೇ ಉದ್ವೇಗ ಉದ್ರೇಕ ಬರಬಾರ್ದು ಎಂಬ ನಿಯಮವನ್ನು ಮಾಡಿರ್ತಾರೆ. ಇದು ಕಾನೂನಿನಲ್ಲಿ ಜಡ್ಜ್ ಮಾಡುವಾಗ ಎರಡು ವಿಧಾನ ನಿಮ್ಮ ಗಮನಕ್ಕೆ. ಆ ಏನು ಗೊತ್ತುಂಟ, ಒಂದು ಅವನಿಗೆ ಎಕ್ಸಾಮ್ ಆದ ಕೂಡಲೇ, ಡಿಗ್ರಿ ಸಿಕ್ಕಿದ ಕೂಡಲೇ ಕೂಡಲೇ ಎಕ್ಸಾಮ್ ಬರ್ತದೆ, ಜಡ್ಜ್ ಪೋಸ್ಟ್ ಕಾಲ್ ಫಾರ್ ಮಾಡ್ತದೆ. ಆ ಮುಖಾಂತರ ಅವನು ಜಡ್ಜ್ ಅಂತ ಅಪಾಯಿಂಟ್ ಮಾಡ್ತಾರೆ. ಇನ್ನು ಹೈಕೋರ್ಟ್ನಲ್ಲಿ ಸುಮಾರು ಒಂದು ಹತ್ತು ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿದಾಗ ಅವನು ಒಳ್ಳೆ ಒಂದು ಎಕ್ಸ್ಪರ್ಟ್ ವಕೀಲ ಆದರೆ ಅವನ ಹೆಸರು ಕೊಲೀಜಿಯಂ ಅಂತ ಒಂದು ಸಂಸ್ಥೆ ಇದೆ. ಹೈಕೋರ್ಟ್ನೆಲ್ಲ ಮುಖ್ಯ ಜಡ್ಜುಗಳು ಸೇರಿಕೊಂಡು ಇವನ್ನು ಜಡ್ಜ್ ಮಾಡೋದು ಅಂತ ಡಿಸೈಡ್ ಮಾಡ್ತಾರೆ. ಹಾಗೆ ಒಂದು ಹದಿನೆಂಟು ಇಪ್ಪತ್ತೈದು ಮೂವತ್ತರ ಹುಡುಗರನ್ನು ಕೂಡ ಅವರ ಆಸಕ್ತಿ ಇದ್ದರೆ ಅವನಲ್ಲಿ ನಾವು ನಾಗಾಂತೆ ಮಾಡ್ತೇವೆ. ನಾವು ಈಗ ಹೇಳಿದ್ದೇವೆಲ್ಲ ಹತ್ತು ಇಪ್ಪತ್ತೈದು ವರ್ಷ ಅಲ್ಲಿ ವಕೀಲ್ ಪ್ರಾಕ್ಟೀಸ್ ಮಾಡಿದವನು ಕೂಡ ಅವನ ಆಧ್ಯಾತ್ಮ ವೇದಾಂತ ಅವನ ಆತ್ಮ ಜಾಗೃತಿ ನೋಡಿಕೊಂಡು ಅವನನ್ನು ನಾಗಾಂತೆ ಡಿಕ್ಲೇರ್ ಮಾಡ್ತಾರೆ. ನಮ್ಮದು ಕೂಡ ಹಾಗೆ ಸುಮಾರು ಒಂದು ಏಳು ವರ್ಷದ ಹಿಂದೆಯೇ ನಮಗೂ ಕೂಡ ನಾಗಾಂತೆ ಡಿಕ್ಲೇರ್ ಮಾಡಿದಂಥ ಸರ್ಟಿಫಿಕೇಟ್ ಕೊಟ್ಟು ಡಿಕ್ಲೇರ್ ಮಾಡ್ತಾರೆ. ಇವು ಅರ್ಧಿ ನಾಗ ಸನ್ಯಾಸಿ ಅಂತ ಮಾಡ್ತಾರೆ. ತದನಂತರ ಅವನ ಸಾಧನೆಗಳನ್ನು ಗಮನಕ್ಕೆ ತಗೊಳ್ತಾರೆ. ನಮ್ಮ ಹತ್ರ ಹೇಳೋದಕ್ಕೆ ಹೇಳೋದು, ನಮ್ಮಿಂದ ಅಲ್ಲಿಂದ ಬಂದ ಇಲ್ಲಿ ಪ್ರತಿ ಸಲ ಬರ್ತಾರೆ, ಬಂದಾಗ ಬಂಟ್ವಾಳ ಹೋಗ್ತಾರೆ ಅಥವಾ ಇನ್ನು ಕಡೆ ಹೋಗ್ತಾರೆ. ಈ ಸ್ವಾಮಿ ಹಿಂದೆ ಏನು ಮಾಡ್ತಿದ್ದರು, ಅವರ ಪೂರ್ವಾಶ್ರಮದಲ್ಲಿ ಏನು ಮಾಡ್ತಿದ್ದರು, ಪೂರ್ವಾಶ್ರಮದಲ್ಲಿ ಅವ್ರ ಮರ್ಯಾದೆ ಹೇಗಿತ್ತು, ಈಗ ಹೇಗಿದೆ ಎಂಬುದು ನಮಗೆ ಗೊತ್ತಿಲ್ಲದ ಹಾಗೆ ಅವರೊಂದು ಇಂಟೆಲಿಜೆನ್ಸ್ ಆಗಿ ರಿಪೋರ್ಟ್ ಕಲೆಕ್ಟ್ ಮಾಡಬೇಕು ಅಂತ ನಿಯಮ ನಮಗೆ ಗೊತ್ತೇ ಆಗಿರೋದಿಲ್ಲ. ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಅವರದೇ ಆದಂಥ ಒಂದು ಬೈಠಕ್ ಇರ್ತದೆ. ಸುಮಾರು ಒಂದು ಇಪ್ಪತ್ತೆಂಟು ಜನ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದ ಅದಕ್ಕೆ ಮಂತ್ರಿಗಳು, ಅಷ್ಟಕೋಶಲ್ ಮಹಂತ ಅಂತ ಇರ್ತಾರೆ, ಮನ ಸೆಕ್ರೆಟರಿ ಇರ್ತಾರೆ, ಮಹಂತ ಶ್ರೀಮಂತ ಇರ್ತಾರೆ, ಒಟ್ಟಾರೆ ಎಲ್ಲರ ಅವ್ರದ್ದು ಮುಖ್ಯಸ್ಥರು ಸೇರಿಕೊಂಡು ಮೀಟಿಂಗ್ ಮಾಡ್ತಾರೆ. ನಮಗೆ ಈ ರಾಜ್ಯದಲ್ಲಿ ಯಾರನ್ನು ಮಾಡ್ಬೋದು, ಇಂಥವರ ರಿಪೋರ್ಟ್ ನಮ್ಮಲ್ಲಿದೆ, ಅವರ ಸಾಧನೆಗಳೇನು, ಅವರಿಗೆ ಎಷ್ಟು ಮಠ ಇದೆ. ಬರೀ ಅಧ್ಯಾತ್ಮ ಸಾಧನೆ ಒಂದೇ ಸಾಕಾಗೋದಿಲ್ಲ, ಅವನಿಗೊಂದಷ್ಟು ಶಾಖಾ ಮಠಗಳಿರಬೇಕು, ಅವನು ಸಮರ್ಥನೆ ಇರಬೇಕು. ಅಂದರೆ ಒಂಥರದ ರಾಜಯೋಗಿಯಾಗಿ ಅಂತ ಹೇಳಿ ಅವನು ಬಂದವರನ್ನು ಚೆನ್ನಾಗಿ ಕಾಣುವಂಥ, ಅವರಿಗೆ ಊಟ ಕೊಟ್ಟು ಬಂದವರನ್ನು ಒಳ್ಳೆ ರೀತಿಯಲ್ಲಿ ಆತಿಥ್ಯ ಕೊಟ್ಟು ಗೌರವಿಸಬೇಕು. ಅಥವಾ ಯಾರು ಆಧ್ಯಾತ್ಮಿಕ ಜಿಜ್ಞಾಸೆಗೆ ಬರ್ತಾನೆ ಅವನ ಜಿಜ್ಞಾಸೆಗೆ ಅವಕಾಶ ಮಾಡಿಕೊಡಬೇಕು. ನಾನು ಸುಮ್ಮನೆ ಒಳಗೆ ಹೋಗೋದಲ್ಲಿ ಸೋಲ್ತೇನೆ ಗೆಲ್ತೇನೆ ಎಂಬ ಪ್ರಶ್ನೆ ಇಲ್ಲ. ವೇದಾಂತದ ಬಗ್ಗೆ ಒಂದು ಜಿಜ್ಞಾಸೆ ಮಾಡ್ತಾನೆ, ಇವನು ದೊಡ್ಡ ವಿದ್ವಾಂಸ ನಮ್ಗೆ ಗೊತ್ತಿಲ್ಲ ಅಂತ ಹೋಗ್ಲಿಕ್ಕೆ. ಆಧ್ಯಾತ್ಮ ಎಂಬುದು ಉಂಟಲ್ಲ, ಒಂದು ಅದು ಸತ್ಸಂಗ ಅಂತ ಹೇಳಿದಾಗ ಅಲ್ಲಿ ಗೆಲುವು ಸೋಲು ಅಂತ ಇಲ್ಲ. ನಾವು ನಮಗೆ ಹೆಚ್ಚು ವಿದ್ವಾಂಸ ಅಲ್ಲಿ ಸೋತರೂ ಚಿಂತೆ ಇಲ್ಲ, ಜಿಜ್ಞಾಸೆಗೊಳಪಡಿಸಬೇಕು. ಅಲ್ಲಿಂದ ನಾವು ಕಲಿ ಕಲ್ತುಕೊಳ್ಳುವಂಥ ವಿಚಾರಗಳು ಕೊಡ್ತದೆ. ಈ ನಮ್ಮ ಆಕಾರಗಳಲ್ಲಿ ಹಾಗೆ ಇರ್ತದೆ, ನಾನೇ ಎಂಬ ನಾನೇ ಸರ್ವಶ್ರೇಷ್ಠ ಅಂತ ತೋರಿಸಿಕೊಳ್ಳಿಕ್ಕಿಲ್ಲ, ಆಧ್ಯಾತ್ಮ ಸತ್ಸಂಗ ಆಗ್ತಾ ಇರ್ತದೆ. ಆ ನಾವು ಕೂಡ ಆ ಸತ್ಸಂಗದಲ್ಲಿ ಅನೇಕ ಕಡೆ ಭಾಗಿಯಾಗಿದ್ದೆವು. ಆ ಮುಂದೆ ಕೂಡ ನಮ್ಮಲ್ಲಿ ಈಗಾಗಲೇ ನಮ್ಮ ಆ ಪಂಚದಶನಾಮ್ ಜುನ ಆಕಾಡ ಅಂದರೆ ಆಕಾಡಗಳಲ್ಲಿ ಸರ್ವಶ್ರೇಷ್ಠ. ಸುಮಾರು ಆಕಾಡ ಹದಿಮೂರು ಆಕಾಡ ಇದೆ. ಅದರಲ್ಲಿ ಸನ್ಯಾಸಿ ಆಕಾಡ ಇರ್ತದೆ, ಒಂದು ಪಂಚದಶನಾಮ್ ಜುನ ಆಕಾಡ ಇರ್ತದೆ, ನಿರಂಜನ ಇರ್ತದೆ, ಆಹ್ವಾನ ಇರ್ತದೆ, ಆಮೇಲೆ ಅಟಲ್ ಇರ್ತದೆ, ಅಗ್ನಿ ಇರ್ತದೆ, ಆನಂದ ಇರ್ತದೆ, ಮಹಾನಿರ್ವಾಣ ಇರ್ತದೆ. ಅಂದರೆ ಈ ಕೇಸರಿ ಹಾಕಿದಂಥ ಸನ್ಯಾಸಿ. ಇನ್ನು ಆರು ವೈಷ್ಣವ ಅಖಾಡ ಇರ್ತದೆ. ಆದರೆ ನಮ್ಮಲ್ಲಿ ಸರ್ವಶ್ರೇಷ್ಠ ಅಖಾಡ ಎಂಬುದು ಪಂಚದಶನಾಮ ಜುನಾ ಅಖಾಡ. ಇದರಲ್ಲಿ ಕಡಿಮೆ ಅಂದರೆ ಒಂದು ಇಪ್ಪತ್ತೈದು ಲಕ್ಷ ಸಾಧು ಇರ್ಬೋದು ರಾಷ್ಟ್ರ, ಅಂತಾರಾಷ್ಟ್ರ, ಇಡೀ ವಿಶ್ವದಲ್ಲಿ ಅಂತ.
ಈ ನೀವು ಹದಿಮೂರು ನಮೂನೆ ಇದು ಅಖಾಡಗಳು, ಅದರಲ್ಲಿ ಒಂದಕ್ಕೊಂದು ವ್ಯತ್ಯಾಸ ಏನಾದರೂ?
ಅವರ ಆಚಾರ ವಿಚಾರಗಳಿರ್ತದೆ. ನಾನು ಹೇಳಿದೆ, ಬಿಳಿ ಬಟ್ಟೆ ಹಾಕಿದವರು ಇರ್ತಾರೆ, ಅವರಿಗೆ ಹಾಗೆ ಅವರು ಯಾಕೆ ಗೊತ್ತ, ರಾಮನನ್ನು ಪೂಜೆ ಮಾಡುವವರು, ವಿಷ್ಣುವನ್ನು ಪೂಜೆ ಮಾಡುವವರು, ಅಥವಾ ಬೇರೆ ಬೇರೆ ದೇವತೆಗಳನ್ನು.
ಹಾಂ ಹಾಂ ಹಾಂ
ಈಗ ನಮ್ಮದ್ರಲ್ಲಿ ನೋಡಿ, ನಮ್ಮ ಆರಾಧನಾ ದೇವರು ದತ್ತಾತ್ರೇಯ. ಯಾರು ನಮ್ಮ ಪಂಚದಶನಾಮ ಜುನಾ ಅಖಾಡದ ಆರಾಧ್ಯ ದೇವರು ದತ್ತಾತ್ರೇಯ. ಇನ್ನು ಮಹಾನಿರ್ವಾಣಿ ಅಖಾಡ ಅಂತ ಬರ್ತದೆ. ಅಲ್ಲಿ ಬರುವಾಗ ಅವರು ನಮ್ಮ ಯಾರು ಗೊತ್ತುಂಟ ನಿತ್ಯಾನಂದರನ್ನು ಮಾಡ್ತಾರೆ, ಮತ್ತೆ ನಮ್ಮ ಕಪಿಲ ಮುನಿಯನ್ನು ಮಾಡ್ತಾರೆ. ಒಂದೊಂದು ಅಖಾಡಕ್ಕೆ ಒಂದೊಂದು ಆರಾಧ ದೇವತೆಯನ್ನು ಇಟ್ಕೊಡ್ತಾರೆ. ಅಂದರೆ ಒಟ್ಟಾರೆ ಮೇಲೆ ಏನು ಗೊತ್ತು, ನಮ್ಮ ಭಾರತೀಯ ಪರಂಪರೆಯಲ್ಲಿ ವಿವಿಧತೆಯಲ್ಲಿ ಏಕತೆ ಅಂತ ಹೇಳಿದೆ. ಅನೇಕ ದೇವತೆಗಳನ್ನು ಮಾಡಿದ್ದು ಯಾವ ದೇವತೆಯ ಸಾಕ್ಷಾತ್ಕಾರ ಮಾಡ್ತಾನೆ ಅದರ ಮುಖಾಂತರ ಅವನಿಗೆ ಪುಣ್ಯಲೋಕ ಮೇಲ್ಲೋಕ ಸಿಗ್ತದೆ. ಅದರಲ್ಲಿ ಸಣ್ಣದು ದೊಡ್ಡದೆಂಬ ಪ್ರಶ್ನೆ ಇಲ್ಲ. ಈ ಸಾಧಕರು ಏನು ಗೊತ್ತುಂಟ, ಪ್ರಾರಂಭಿಕ ಹಂತದಲ್ಲಿ ಒಂದು ದೇವತೆಯನ್ನು ಇಷ್ಟ ದೇವತೆಯನ್ನು ಇಟ್ಕೊಳ್ತಾರೆ. ಅಡ್ವಾನ್ಸ್ ಮುಂದೆ ಹೋದಾಗ ದೇವತೆ ಇಲ್ಲ, ಬರೇ ಬೆಳಕು, ಬರೇ ಎನ್ಲೈಟಿಂಗ್ ಪ್ರಕಾಶ್.
ಹಾಂ ಹಾಂ
ಪ್ರಕಾಶ್ ಅಂದರೆ ಅದು ಪರಬ್ರಹ್ಮ ಅಂತ ಹೇಳ್ತೇವೆ. ಆ ಪರಬ್ರಹ್ಮನನ್ನು ಸೇರುವವರೆಗೆ ನಿಮಗೆ ಮೂರ್ತಿಗಳು ಬೇಕು.
ಸಾಧನೆಯ
ಅದು ರಾಮ ಇರ್ಬೋದು, ಕೃಷ್ಣ ಇರ್ಬೋದು, ಶಿವ ಇರ್ಬೋದು, ಹನುಮಂತ ಇರ್ಬೋದು. ಅಲ್ಲಿವರೆಗೆ ನಿಮಗೆ ಮಂತ್ರದ ಈ ಜಪಮನಿಯ ಮುಖಾಂತರ ನೀವು ಮಂತ್ರವೂ ಮಾಡಬೇಕಾಗಿದೆ. ಇದು ಅಂತ ಅಂತ ಹಂತಕ್ಕೆ ಮುಟ್ಲಿಕ್ಕೆ ಅದರ ಹಂತ ಇಲ್ಲ, ಅಡ್ವಾನ್ಸ್ ಉಂಟಲ್ಲ, ಅಲ್ಲಿ ನಿಮ್ಮ ಮಂತ್ರ ಇಲ್ಲ, ಜಪ ಇಲ್ಲ. ಅದಕ್ಕೆ ವಾಕ್ಮನಾತೀತ ಅಂತ ಹೇಳಿದೆ. ನಾಲಿಗೆ ಅಲ್ಲಾಡ್ಲಿಕ್ಕಿಲ್ಲ, ಮನಸ್ಸು ಅಲ್ಲಾಡ್ಲಿಕ್ಕೆ, ಬರೀ ಕಲ್ಲಿನಾಗೆ ನೀವು ಕೂತುಕೊಳ್ಳೋದು. ಅದನ್ನು ಥ್ರೆಶೋಲ್ಡ್ ಅಪ್ ಸಮಾಧಿ ಅಂತ ಹೇಳಿದೆ, ಸಮಾಧಿಯ ಪೂರ್ವಭಾಗ ಅಂತ ಹೇಳಿದೆ. ಅದರ ಮತ್ತೆ ಉತ್ತರ ಭಾಗದಲ್ಲಿ ಅದನ್ನು ನಾವು ಏನು ಗೊತ್ತ, ಸಂಪ್ರಜ್ಞಾತ, ಸವಿಕಲ್ಪ, ನಿರ್ವಿಕಲ್ಪ, ಮಹಾಬೋಧ ಸಮಾಧಿ ಅಂತ ಹೇಳ್ತೇನೆ. ಬೇರೆ ಬೇರೆ ಹೆಸರನ್ನು ಕೊಡ್ತೇವೆ. ನಮಗೆ ಬಾ ಭಾವ ಸಮಾಧಿ ಅಂತ ಹೇಳಿದಾಗ ಒಂದು ಗಂಟೆ ಕೂತಾಗ ಕಣ್ಣಿನಲ್ಲಿ ನೀರು ಬರ್ತದೆ, ಆನಂದ ತಪಸ್ಸಿನಲ್ಲಿ. ಆಗ ಎಲ್ಲ ನಿಮ್ಮ ಇಂದ್ರಿಯಗಳು ಸತ್ತು ಹೋಗ್ತದೆ, ಮನಸ್ಸು ಬುದ್ಧಿ ಚಿತ್ತಗಳು ಒಂದು ತಟಸ್ಥ ಆಗ್ತದೆ, ನ್ಯೂಟ್ರಲ್ ಸ್ಟೇಜಲ್ಲಿ ಆಗ್ತದೆ. ಬರೀ ಮೈನ್ಯೂಟ್ ಇನ್ನೇಲ್ ಆಗ್ತದೆ. ಒಳಗೆ ಬರ್ತಕ್ಕಂಥ ಹೊರತಕ್ಕಂಥ ವಾಯುಗತಿ ನಿಮಗೆ ಗೊತ್ತಿಲ್ಲದ ಆಗುತ್ತೆ. ಹೌದಾ ಅಲ್ವ ಅಂತ ಸ್ವಲ್ಪ ನಡೀತಾ ಇರ್ತದೆ. ಈ ಸ್ಥಿತಿಯಲ್ಲಿ ಯಾವುದೇ ಇಂದ್ರಿಯ ಕೆಲಸ ಮಾಡೋದಿಲ್ಲ. ಅದು ತನ್ನಷ್ಟಕ್ಕೆ ನಿನ್ನ ಎನರ್ಜಿ ಉಂಟಲ್ಲ, ಕರೆಂಟ್ ಮೇಲ್ಮೇಲೆ ಬಂದು ಭ್ರೂ ಮಧ್ಯದಲ್ಲಿ ಬೆಳಕಿನ ರೂಪದಲ್ಲಿ ಹೊಳಿತಾ ಇರ್ತದೆ. ಇದನ್ನು ಭಾವ ಸಮಾಧಿ ಅಂತ ಹೇಳ್ತಾರೆ. ಈ
ತುಂಬ ಸಾಧನೆ ಬೇಕು ಈ ನೀವು ಹೇಳಿದಂಥ ನಮಗೆಲ್ಲ ಇದು ಸಿದ್ಧಿಸಲಿಕ್ಕೆ ಸಾಧ್ಯ ಇಲ್ಲ.
ಖಂಡಿತ ಇದು ನಾವೊಂದು ನಲವತ್ತು ವರ್ಷದಲ್ಲಿ ನಾವು ಕೂಡ ಅದನ್ನು ವಿದ್ಯಾರ್ಥಿ ಅಂತ ಹೇಳ್ತೇವೆ.
ಹಾಂ ಹಾಂ ಹಾಂ
ನೀವು ಬದುಕಿನಲ್ಲಿ ಇಷ್ಟೇ ನಿಮಗೆ ಪ್ರಯೋಗ ಅಂದರೆ ದಿನನಿತ್ಯ ನೀವು ಸತ್ಸಂಗದ ಪುಸ್ತಕಗಳು, ಅದು ಭಗವದ್ಗೀತೆ ಇರ್ಬೋದು, ಯೋಗ ವಸಿಷ್ಠ ಜ್ಞಾನಸಿಂಧ ಇರ್ಬೋದು, ಇಂಥ ವಿವೇಕ ವೈರಾಗ್ಯ ಜಾಗೃತಿ ಆಗತಕ್ಕಂಥ ಒಂದು ವಿವೇಕ ಅಂದರೆ what it is, ಇದು ರೈಟಿಯಸ್ ಆ್ಯಂಡ್ ರಾಂಗ್ಫುಲ್, ಇದು ಸತ್ಯನ ಅಸತ್ಯನ ಅಂತ ತಿಳ್ಕೊಬೇಕು. ಅದನ್ನು ವಿವೇಕ ಅಂತ ಹೇಳ್ತೇವೆ. ಆ ಒಂದು ವಿವೇಕ ಮತ್ತು ಒಂದು ವೈರಾಗ್ಯ, ಎಲ್ಲವೂ ನಾಶ ಆಗ್ತಂತ ಗೊತ್ತಿರಬೇಕು. ಬಟ್ಟೆ ಹಳತಾಗ್ತದೆ, ಶರೀರ ಹಳತಾಗ್ತದೆ, ಆರೋಗ್ಯ ಕೂಡ ಹದಗೆಡ್ತದೆ. ಇವತ್ತ ನಾಳೆ ಈ ಶರೀರ ಬಿದ್ದೋಗಬೇಕು, ಈ ಆತ್ಮ ಮತ್ತೊಂದು ಜಾಗ ಸೇರಬೇಕು ಅಂತ ಪರಿಕಲ್ಪನೆ ನಮ್ಮಲ್ಲಿದ್ದರೆ ಆ ಆತ್ಮಕ್ಕೆ ಸಂಬಂಧಪಟ್ಟ ಚಿಂತನೆಯನ್ನು ನಾವು ಮಾಡ್ತೇನೆ. ಆತ್ಮನೇ ಪರಮಾತ್ಮ ಆಗಬೇಕು ಅಂತ. ಪರಮಾತ್ಮ ಬೇರೆ ಎಲ್ಲಿ ಇಲ್ಲ. ನಿನ್ನ ಆತ್ಮನನ್ನೇ ನೀನು ಪರಮಾತ್ಮ ಅಂತ ತಿಳ್ಕೊಂಡಾಗ, ಅವನನ್ನು ಸರಿಯಾಗಿ ಜಾಗೃತಗೊಳಿಸಿದಾಗ ಕಲ್ಲಿನಲ್ಲಿ, ಫೋಟೋದಲ್ಲಿ, ಮೂರ್ತಿಯಲ್ಲಿ ಭಗವಂತ ಕಾಣ್ತಾನೆ. ಇಲ್ಲದಿದ್ರೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ನಿನ್ನನ್ನು ನೀನು ಪ್ರೀತಿಯನ್ನು ಮಾಡಿದಾಗ, ನಿನ್ನ ಪ್ರಾಣಗಳನ್ನು ಸರಿಯಾಗಿ ತಿಳ್ಕೊಂಡಾಗ, ಎಲ್ಲ ಒಳಗೆ ಹರಿಯತಕ್ಕಂಥ ಪ್ರಾಣಾಪಾನ ಸಮಾನ ಉದಾನ ಇರ್ಬೋದು, ದೇವದತ್ತ ಧನಂಜಯ ಇರ್ಬೋದು, ಕರ್ಕರ ಕೂರ್ಮ ನಾಗ ಇರ್ಬೋದು, ಉಪಪ್ರಾಣ, ಇವುಗಳ ಬಗ್ಗೆ ಸರಿಯಾದ ಕಲ್ಪನೆ ಬರಬೇಕು. ನಮ್ಗೆ ಸರಿಯಾದ ಕಲ್ಪನೆ ಬಂದ ಮೇಲೆ ನೀವು ವಿವೇಕ ಮತ್ತು ವೈರಾಗ್ಯದ ಮುಖ ಇಂದ್ರಿಯ ನಿಗ್ರಹ ಮಾಡಬೇಕು. ವಿವೇಕ ವೈರಾಗ್ಯ ಜಾಗೃತಿ ಆದಾಗ ಇಂದ್ರಿಯ ನಿಗ್ರಹ ತಂದಿದ್ದಾನೆ ಆಗ್ತದೆ. ಇದೆಲ್ಲ ಆಟೋ ಒಂದು ಆಟೋಮೆಟಿಕ್ ಅಂತ ಹೇಳ್ಬೋದು. ಅದಕ್ಕೆ ಮೊತ್ತ ಮೊದಲಾಗಿ ನಾನು ಯಾರಂತ ಗೊತ್ತಿರಬೇಕು. ಲೋಕದ ವ್ಯವಹಾರದ ಮಧ್ಯದಲ್ಲಿ ನಾವು ಇದ್ದು ಕೂಡ ಇದು ಭಗವಂತ ಕೊಟ್ಟ ಕೈಕರಿ ಅಂತ. ಭಗವಂತ ನಮ್ಮ ಕೈಕರಿಯನ್ನು ಮುಗಿದ ಕೂಡಲೇ ನಮ್ಮ ಸ್ವಿಚ್ ಆಫ್ ಮಾಡ್ತಾನೆ. ಈಗ ಕರೆಂಟ್ ಉರಿತದೆ ನೋಡಿ, ಲೈಟ್ ಉರಿತಾ ಇದ್ದಾರೆ, ಸ್ವಿಚ್ ಹಾಕಿದೆ, ಕೆಲಸ ಮಾಡಿದ ಮೇಲೆ ನಮ್ಮ ಮಾತು ಮುಗಿದ ಮೇಲೆ ಲೈಟ್ ಆಫ್ ಆಗ್ತದೆ. ಹಾಗೆ ಭಗವಂತ ಕೊಟ್ಟ ಕಾಂಟ್ರಾಕ್ಟನ್ನು ನಾವು ಮುಗಿದ ಮೇಲೆ ಈ ಲೋಕದಿಂದ ಇನ್ನೊಂದು ಲೋಕಕ್ಕೆ ನಾವು ಹೋಗಲೇಬೇಕೆಂಬ ಒಂದು ಪರಿಕಲ್ಪನೆ ನಮಗೆ ಭದ್ರವಾಗಿರಬೇಕು. ಆಗ ನಮ್ಮಿಂದ ತಪ್ಪಾಗುವುದಿಲ್ಲ. ತಪ್ಪಾಗದಿದ್ದು ನೀವು ಕ್ರಿಟಿಸೈಸ್ ಕೇಳಲಿಕ್ಕಿಲ್ವಾ? ಖಂಡಿತ ಕೇಳಬಹುದು. ರಾಮನನ್ನು ಕ್ರಿಟಿಸೈಸ್ ಮಾಡಿದರೆ, ಕೃಷ್ಣನನ್ನು ಮಾಡಿದರೆ, ಬುದ್ಧ ಬಸವಣ್ಣನ ನಾರಾಯಣ ಗುರುಗಳನ್ನು ಮಾಡಿದರೆ, ಕಾಲ ಕಾಲಕ್ಕೆ ಜನರು ಉಂಟಲ್ವ, ಅದಕ್ಕೆ ಉತ್ತರ ಇಲ್ಲ. ಯಾಕೆ ಅಂತೇಳಿ ಈ ಪ್ರಪಂಚದಲ್ಲಿ ನಾವೆಲ್ಲ ಪಂಚಭೂತಗಳ ಮಧ್ಯೆ ಇದ್ದೀವಿ. ಪ್ರತಿತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ ಎಂಬ ಎಲ್ಲ ಈ ತತ್ವಗಳು ನಮ್ಮ ಶರೀರದೊಳಗಿದೆ. ಯಥೋ ಪಿಂಡಾಂಡ ತಥೋ ಬ್ರಹ್ಮಾಂಡ. ಈ ಶರೀರದೊಳಗೆ ಇರುವಾಗ ನಾವು ಅದಕ್ಕೆಲ್ಲ ಒಂದು ವಿಶೇಷವಾದ ಆಸಕ್ತರು ಅಲ್ಲ, ಭಯಪಡಲಿಕ್ಕಿಲ್ಲ, ಅದಕ್ಕೆ ನಾವು ತುಂಬ ಉದ್ವೇಗಕ್ಕೊಳಗಾಗಲಿಕ್ಕಿಲ್ಲ. ಈಗ ನೀವು ಹೇಳಿದ್ರಿ ಮಹಾಮಂಡಲೇಶ್ವರ ಪದವಿ ನಮಗೆ ಸಿಕ್ಕಿದೆ ಅಂತ. ಹೌದು, ಕರ್ನಾಟಕಕ್ಕೆ ನಮ್ಮ ಪಂಚದಶನಾಮ ಜುನಾ ಅಖಾಡದಿಂದ ಯಾರು ಕೊಡಲಿಲ್ಲ, ಯಾರಿಗೂ ಕೊಡಲಿಲ್ಲ. ದೊಡ್ಡ ಅಖಾಡ, ಅಲ್ಲಿ ಸಂಪರ್ಕ ಮಾಡುವ ಅವಕಾಶ ಬಂದಿಲ್ಲ, ಗೊತ್ತಿಲ್ಲ. ನನ್ನಿಂದ ವಿದ್ವಾಂಸರು ಜ್ಞಾನಿಗಳು ಎಷ್ಟೋ ಇರ್ಬೋದು, ಅದನ್ನು ನಾನು ಹೇಳಿಕ್ಕೆ ಬರೋದಿಲ್ಲ. ನಾನು ವಿದ್ವಾಂಸ ಜ್ಞಾನಿ ಅಂತ ಹೇಳಿಕ್ಕೆ ಬಯಸುವುದಿಲ್ಲ.
ಗೊತ್ತಾಯ್ತು ಗೊತ್ತಾಯ್ತು.
ನಾವು ನಮ್ಮ ಕರ್ತವ್ಯವನ್ನು ಮಾಡ್ತಾ ಇದ್ದೇವೆ. ನಮ್ಮ ಪೀಠದಲ್ಲಿ ಕೂತುಕೊಂಡು ಅಧ್ಯಾತ್ಮ ಜಾಗೃತಿ ಇರ್ಬೋದು, ಅನುಷ್ಠಾನ ಇರ್ಬೋದು, ಚಾತುರ್ಮಾಸ ಬಂದಾಗ ಧಾರಣ ಪಾರಣ ಇರ್ಬೋದು, ಇವತ್ತು ಊಟ ಮಾಡೋದು ನಾಳೆ ಬಿಡುದು ನಾಳೆ ಪೂರ್ತಿ ಮೌನ ತೆಗೊಳ್ದು, ಸೂರ್ಯಾಸ್ತದ ನಂತರ ಒಂದು ಗಂಟೆ ಎರಡು ಗಂಟೆ ಜನಕ್ಕೆ ಭೇಟಿಗೆ ಸಿಗುವುದು. ಯಾವಾಗ ನೀವು ಯಾರೇ ನಮ್ಮ ಗೃಹಸ್ಥ ಜೀವನದ ನಮ್ಮ ಭಕ್ತಾದಿಗಳಿಗೆ ಅಧ್ಯಾತ್ಮ ಸಾಧನೆ ಬೇಕೆಂಬ ಒಂದು ಪರಿಕಲ್ಪನೆ ಉಂಟಾ, ಅವರು ಇಷ್ಟೇ ಮಾಡಬೇಕಂತ ಮೌನ ತೆಗೊಳ್ಳೋ ಅಭ್ಯಾಸ ಪೂರ್ತಿ. ಅಂದ್ರೆ ಸೂರ್ಯಗೆ ಒಂದು ವಾರ ಇರ್ಬೋದು, ಹದಿನೆಂಟು ದಿವಸ ಇರ್ಬೋದು, ಇಪ್ಪತ್ತೊಂದು ದಿವಸ ಇರ್ಬೋದು, ಒಂದು ತಿಂಗಳು ಇರ್ಬೋದು, ನಲವತ್ತೆಂಟು ದಿವಸ ಇರ್ಬೋದು. ಇವ್ರಿಗೆ ಅನುಕೂಲ ಆಗ ಒಂದು ಜಾಗದಲ್ಲಿ ಕೂತ್ಕೊಂಡು ಮೌನ ಮೌನ ಮಾಡಿದಾಗ ಏನಾಗ್ತದೆ, ನಿಮ್ಮ ಈ ಸೆಲ್ಗಳೆಲ್ಲ ಸಾತ್ವಿಕ ಒಳಗೆ ಕಾಸ್ಮಿಕ್ ಎನರ್ಜಿ ಎಲ್ಲ ಸೇರ್ತದೆ. ಒಳಗೆ ನಿಮಗೆ ಹಸಿವು ಕಮ್ಮಿ ಆಗ್ತದೆ, ಬಾಯಾರಿಕೆ ಕಮ್ಮಿ. ಹಾಗೆ ಆನಂದದಲ್ಲಿ ಮುಂದೆ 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 ಹೋದಾಗ ನಿಮ್ಮ ಶರೀರ ಪೂರ್ತಿ ಸಾತ್ವಿಕ ಶರೀರ ಆಗ್ತದೆ. ಆಗ ನಿಮ್ಮಲ್ಲಿ ಹುದುಗಿದಂಥ ಒಳಗೆ ಸೇರಿದಂಥ ಎನರ್ಜಿ ಇದೆಲ್ಲ ಅದು ಅಪ್ಲಿಫ್ಟ್ ಆಗಲಿಕ್ಕೆ ಶುರು ಆಗ್ತದೆ. ನಮ್ಮ ನಾಭಿ ಭಾಗದಿಂದ ಮೂಲಾಧಾರ ಚಕ್ರದಲ್ಲಿ ಸೇರಿದಕ್ಕಂಥ ಕರೆಂಟ್ ಅಪ್ಲಿಫ್ಟ್ ಆಗಿ ಮೇಲ್ಮೇಲೆ ಬಂದು ಆಜ್ಞಾ ಚಕ್ರದಲ್ಲಿ ಹೊಳಿಲಿಕ್ಕೆ ಶುರು ಆಗ್ತದೆ. ಅದು ಶುರುವಾಯ್ತಾ ಇವನ ಆಧ್ಯಾತ್ಮದ ಜಾಗೃತಿ, ಇವನ ಯಾತ್ರೆ ಶುರುವಾಯಿತು ಅಂತ ಲೆಕ್ಕ. ಆ ರುಚಿ ಸಿಕ್ಕಿದ್ರೆ ಅದು ರುಚಿ ಸಿಗ್ಲಿಕ್ಕೆ ಕಾರಣ ಏನಂದ್ರೆ ಅದಕ್ಕೆ ಒಂದು ಮೂಲಭೂತವಾದಂಥ ಒಂದು ಭವ್ಯ ಭದ್ರವಾದಂಥ ಗುರು ಪರಂಪರೆ ಬೇಕು. ನಮ್ಮಲ್ಲಿ ನೋಡಿ ನಿತ್ಯಾನಂದರು, ಅವಧೂತರು, ಎಂಟು ಸಿದ್ಧಿ ಆದವರು, ಸತ್ತವರನ್ನು ಬದುಕಿಸ್ತಾರೆ, ನೀರಿನ ಮೇಲೆ ನಡ್ಕೊಂಡು ಹೋದಂಥ ಮಹಾನ್ ಶಕ್ತಿ ಅವರು ಗಣೇಶ್ವರಿ, ವಜ್ರೇಶ್ವರಿ, ನಿತ್ಯಾನಂದ ನಮ್ಮ ಗುರುಸ್ಥಾನ. ಆಮೇಲೆ ನನ್ನ ಗುರು ಯಾರು ಗೋವಿಂದ ಸ್ವಾಮಿ ಅಂತ ಇದ್ದರು. ನನ್ನ ಮೂಲ ಗುರು ನಮಗೆ ದೀಕ್ಷೆ ಕೊಟ್ಟವರು ಆತ್ಮಾನಂದರು, ಇದರ ಕರ್ತರು. ಆದರೆ ಅವ್ರಿಗಿಂತ ಆಚೆ ಒಬ್ಬರು ಅವರ ಮಿತ್ರ, ನಮ್ಮ ಆತ್ಮಾನಂದ ಸ್ವಾಮಿ ಮಿತ್ರನೇ, ಅವರು ನಂಬೂದ್ರಿ ಬ್ರಾಹ್ಮಣ ಇದ್ದರು, ಗೋವಿಂದ ಸ್ವಾಮಿ ಅಂತೆ ಕೇರಳದವರು. ನಾನು ಅವರೊಟ್ಟಿಗೆ ಐದು ವರ್ಷ ಸಾಧನೆಯನ್ನ ಮಾಡಿದ್ದು. ಅದನ್ನು ನಾವು ಅವರೊಟ್ಟಿಗೆ ಸಾಧನೆ ಮಾಡಿದರೆ ಅಥವಾ ನನ್ನ ಗುರುಗಳು ಅಷ್ಟಸಿದ್ಧಿ ಆದವರು ಅಂತ ಹೇಳಿದರೆ ಸಾಕಾಗೋದಿಲ್ಲ, ನಾನು ಸ್ವಯಂ ದುಡಿಬೇಕು. ದುಡಿದೆ ಅಂದರೆ ನನ್ನ ಕರ್ತವ್ಯಗಳನ್ನು ನಿರಂತರ ಮಾಡ್ತಾ ಇರಬೇಕು. ನಾನೊಬ್ಬ ಸನ್ಯಾಸಿ, ನನ್ನ ಕರ್ತವ್ಯ ಏನು? ಆತ್ಮನೋ ಮೋಕ್ಷಾರ್ಥ ಜಗತ್ತಿತಾಯ, ನನ್ನ ಆತ್ಮದ ಉದ್ಧಾರಕ್ಕಾಗಿ ನನ್ನ ಕರ್ತವ್ಯವನ್ನು ಮಾಡ್ತಾ ಇರಬೇಕು ಒಂದು ಸೈಡಿಗೆ. ಮತ್ತೊಂದು ಸೈಡಿಗೆ ನನಗೆ ಒಂದು ಗುರುಪೀಠ ಕೊಟ್ಟಿದ್ದಾರೆ, ಜಗದ್ಗುರು ಪೀಠದಲ್ಲಿ ನನ್ನ ಗುರುಗಳು ಕೂರಿಸಿದ್ದಾರೆ. ಈ ಪೀಠದಲ್ಲಿ ಕೂತ ಮೇಲೆ ಅವನ ಕರ್ತವ್ಯ ಏನೆಂದ್ರೆ ರಾಜಯೋಗಿಯಾಗಿರ್ಬೇಕು, ಬರ್ತಕ್ಕಂಥ ಜನಗಳನ್ನು ಪ್ರೀತಿಯಿಂದ ಕಾಣಬೇಕು, ಅವರ ಕಷ್ಟ ಸುಖಗಳನ್ನು ಕೇಳಿಕೊಂಡು ಕಣ್ಣೀರು ಅವರ ಕಣ್ಣನ್ನು ಒರೆಸ್ತಕ್ಕಂಥ ಪ್ರಯತ್ನ ಮಾಡಬೇಕು. ತನ್ನಿಂದ ಏನು ಸಾಧ್ಯ ಇದೆ, ತನ್ನ ವ್ಯಾಪ್ತಿಗೆ ಎಷ್ಟು ಶಕ್ತಿ ಇದೆ, ಆ ವ್ಯಾಪ್ತಿಗೆ ಅನುಸಾರವಾಗಿ ತನ್ನ ಕರ್ತವ್ಯವನ್ನು ಮಾಡಬೇಕು. ಅದಕ್ಕೆ ಪೂರಕವಾಗಿ ನಮ್ಮ ಈ ಒಂದು ಗುರುದೇವ ಮಠ, ರಾಮಕ್ಷೇತ್ರ ಮಹಾಸಂಸ್ಥಾನ ಇಷ್ಟವರೆಗೆ ನಡ್ಕೊಂಡು ಬಂದಿದೆ. ಏನು ನೀವು ಎಲ್ಲ ಜನಗಳು ಹೇಳ್ತಕ್ಕಂಥ ಗುರುಗಳ ಇವತ್ತು ದೊಡ್ಡ ಪದವಿ ಬಂದಿದೆ, ಮಂಡಲೇಶ್ವರ ಪದವಿ. ನಾವು ಅದರ ಹಿಂದೆ ಹೇಳ್ತಿದ್ರು, ಒಂದು ವರ್ಷದ ಹಿಂದೆ ಬಂದಾಗಲ ನಮ್ಮ ಎಲ್ಲ ಆಚಾರ್ಯರು ಎಲ್ಲ ಹೇಳಿದ್ರು, ಗುರುಗಳೇ ನಿಮ್ಮನ್ನು ಇಂಥ ಪದವಿಗೆ ತರ್ತೇವೆ ಅಂತ. ನಾನು ಹೇಳಿದೆ, ಮಂಡಲೇಶ್ವರ ಹಿಂದೆ ಏನು ಜಗತ್ ಕಲ್ಯಾಣಕ್ಕೆ ನಿರಂತರ ಸಂಕಲ್ಪ ಮಾಡಬೇಕು, ಪಣ ತೊಡಬೇಕು, ಅದು ನಾನು ಈಗಾಗಲೇ ಮಾಡ್ತಾ ಇದ್ದೇನೆ ಅಲ್ವಾ. ಇಲ್ಲ ಇಲ್ಲ ಗುರುಗಳೇ, ಹಾಗೆ ಆಗೋದಿಲ್ಲ, ನಮ್ಮ ಮಧ್ಯೆ ನೀವು ಕಾಣಿಸಿಕೊಳ್ಬೇಕು ಅಂತ ಅವರಿಗೆ ಆಶೆ ಇತ್ತು. ಅಪೇಕ್ಷೆ ಆ ಪ್ರಕಾರ ನಾವು ಆಯಿತು ಭಗವತ್ ಸಂಕಲ್ಪ ಅಂತ ಹೇಳಿದ್ದೇವೆ. ಹಾಗೆ ಮಂಡಲೇಶ್ವರ ಏನು ಪದವಿಯನ್ನು ಕೊಟ್ಟು ಪಟ್ಟಾಭಿಷೇಕ ಮಾಡಿದ್ದಾರೆ. ಅದೆಲ್ಲ ಈ ಭೂಮಿಯ ಪುಣ್ಯ, ನನ್ನ ಗುರುಗಳ ಇದು ಆಶೀರ್ವಾದ ಅಥವಾ ರಾಮದೇವರ ಆಶೀರ್ವಾದ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ನಮ್ಮ ಬದುಕೆ ಅಧ್ಯಾತ್ಮಕ್ಕೆ ಮುಡಿಪಾಗಿಟ್ಟ ನಮ್ಮ ಶರೀರವನ್ನು ಈ ಆತ್ಮ ನಿರ್ಗಮನ ಆಗುವವರೆಗೆ ಜನ ಕಲ್ಯಾಣಕ್ಕೆ, ಲೋಕ ಕಲ್ಯಾಣಕ್ಕೆ ದುಡಿಬೇಕೆಂಬ ನಮ್ಮ ಮನ ಯಾವಾಗ ಮಿಡಿತಾ, ಅದಕ್ಕೆ ಪೂರಕವಾಗಿ ಆ ಕರ್ತವ್ಯವನ್ನು ಮತ್ತೂ ಕೂಡ ನಾವು ಮುಂದುವರಿಸ್ತೇವೆ. ನಮಗೆ ಭಗವಂತನ ಸಂದೇಶನೆಂದರೆ ಕರ್ಮಯೋಗ ಮತ್ತು ಜ್ಞಾನಯೋಗ ಆಲ್ರೆಡಿ ನಾವು ಮಾಡ್ತಾ ಇದ್ದೇವೆ, ಅದನ್ನು ಹೊರಗೆ ತೋರಿಸಲಿಕ್ಕೆ ಆಗೋದಿಲ್ಲ. ನಿಮ್ಮ ಮಧ್ಯೆ ಬಂದು ರಥೋತ್ಸವ ಮಾಡಬೇಕು, ಜಾತ್ರೆ ಮಾಡಬೇಕು, ಜನಕ್ಕೆ ಊಟ ಕೊಡಬೇಕು, ಸತ್ಸಂಗ. ಇದರ ಟೋಟಲ್ ಕಂಕ್ಲೂಡ್ ಅಂದರೆ ಕರ್ಮಯೋಗದ ಮುಖಾಂತರ ಜನರ ಮನ ಪರಿವರ್ತನೆ ಮಾಡಿ ಅವರನ್ನು ಮತ್ತೆ ಆಧ್ಯಾತ್ಮಿಕ ದಾಯಿಗಳಾಗಿ ಆಧ್ಯಾತ್ಮ ಟ್ರ್ಯಾಕಿಗೆ ತರಬೇಕೆಂಬ ಕರ್ತವ್ಯ ಒಬ್ಬ ಮಠಾಧೀಶನಿಗಿರ್ತದೆ. ಅದಕ್ಕೆ ಪೂರಕವಾಗಿ ಆ ಕರ್ತವ್ಯವನ್ನು ನಾವು ಮಾಡ್ತಾ ಇದ್ದೇವೆ.
ಇದೀಗ ನಿಮಗೆ ಮಹಾಮಂಡಲೇಶ್ವರ ಬಿರುದಾವಳಿಯನ್ನು ಕೊಡುವಾಗ ಅಭಿಷೇಕ ಮಾಡಿದ್ದಾರೆ, ಪಟ್ಟಾಭಿಷೇಕ ಅನ್ನುವಂಥ ಕಾರ್ಯಕ್ರಮ ಮಾಡಿದ್ದಾರೆ. ಅದರಲ್ಲಿ ಏನೆಲ್ಲ ಕಾರ್ಯಕ್ರಮ ಮಾಡಿದರು?
ನೋಡಿ, ಅದರಲ್ಲಿ ಅವ್ರಿಗೆ ಗೊತ್ತುಂಟು, ಒಬ್ಬ ಮಂಡಲೇಶ್ವರ ಮಾಡಿದವ ಅವ ಅಣ್ಣಾಗಿರಬೇಕು, ಅಂದರೆ ಪೂರ್ತಿ ಆತ್ಮಜಾಗೃತಿ ಆಗಿರಬೇಕು, ಅವನು ಪರಿಪಕ್ವನಾಗಿರ್ಬೇಕು ಅಧ್ಯಾತ್ಮದ ಬಗ್ಗೆ, ಉಪನಿಷತ್ತುಗಳ ಬಗ್ಗೆ, ವೇದಾಂತದ ಬಗ್ಗೆ ಅಂತ.
ಪರಿಪೂರ್ಣ.
ವೇದಾಂತ ಅಂದರೆ ಉಪನಿಷತ್ತು ಎಲ್ಲರಿಗೂ ಗೊತ್ತಿದ್ದ ಹಾಗೆ. ಉಪನಿಷತ್ತು ಸರ್ವಶ್ರೇಷ್ಠ ಗ್ರಂಥ, ಅದರಲ್ಲಿ ಏನು ಇದಿಲ್ಲ. ವೇದ ಉಪನಿಷತ್ತುಗಳಿಂದ ಅನ್ಯೋನ್ಯ, ಅದು ಅಣ್ಣ ತಮ್ಮರ. ವೇದದಲ್ಲಿ ಒಟ್ಟು ರಾಶಿ ಜ್ಞಾನ ಇರ್ತದೆ, ಅದರ ಒಂದು ಗಿಸ್ಟ್, ಅದರಿಂದ ತುಪ್ಪ ಅಂತ ಹೇಳಬೇಕು. ಇದಕ್ಕೆ ಏನು ಮೆರುಗು ಕೊಡ್ಲಿಕ್ಕಿಲ್ಲ, ಪೇಂಟ್ ಕೊಡ್ಲಿಕ್ಕಿಲ್ಲ. ಉಪನಿಷತ್ತಂದ್ರೆ ಒಬ್ಬ ಸನ್ಯಾಸಿಗೆ ಕಠೋರವಾದ ತಪಸ್ಸಿನಲ್ಲಿ ಅಲ್ಲಿ ರಿಲೀಸ್ ಆದಂತಹ ಒಂದು ದೊಡ್ಡ ಅಧ್ಯಾತ್ಮ ಶಕ್ತಿ, ಅದನ್ನು ಶಿಷ್ಯನಿಗೆ ಹೇಳ್ತಾ ಇರ್ತಾನೆ. ಅದನ್ನು ಉಪನಿಷತ್ ಉಪನಿಷತ್ ಹತ್ತಿರವಾಗಿ ಕೂತುಕೊಂಡು ಕೇಳಿದಂಥ ಜಿಜ್ಞಾಸೆಗಳು ಅಂತ ಹೇಳ್ತೇವೆ. ಹಾಗೆ ಈಗ ಇದರಲ್ಲಿ ನಮ್ಮ ಮಂಡಲೇಶ್ವರ ಮಂಡಲೇಶ್ವರ ಆದ್ಮೇಲೆ ಏನು,
ಹಾಂ, ಅಲ್ಲ, ನಿಮಗೆ ಪಟ್ಟಾಭಿಷೇಕ ಆಗುವಾಗ ಏನೆಲ್ಲ ಈಗ ಕಾರ್ಯಕ್ರಮಗಳು ಮಾಡಿದ್ರಿ? ಇಲ್ಲಿ ಎಲ್ಲ ತುಂಬ ಸ್ವಾಮಿಗಳನ್ನು ನೀವು ಪಟ್ಟಾಭಿಷೇಕ ಆಗುವ ತುಂಬ ಸ್ವಾಮಿಗಳನ್ನು ಕರೆದು ತುಂಬ ಕಾರ್ಯಕ್ರಮ ಎಲ್ಲ ಮಾಡಿದ್ರಿ.
ಹೌದು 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 ಕೇಳಿ, ಅಲ್ಲಿ ಅಲ್ಲಿ ಅಂದರೆ ಏನು ಗೊತ್ತುಂಟ, ಒಂದು ಅಲ್ಲಿ ದತ್ತಾತ್ರೇಯ ಪೀಠ ಅಂತ ಇರ್ತದೆ.
ಆ ಥರ ಅಲ್ಲಿ ಏನಾದರೂ ಇದಕ್ಕಾಗಿ
ಆ ದತ್ತಾತ್ರೇಯ ಪೀಠದ ಮುಂದೆ ಒಬ್ಬರನ್ನು ಘೋಷಣೆ ಮಾಡುವ ಒಬ್ಬ ಮಹಂತ ಇರ್ತಾರೆ. ಅದಕ್ಕಿಂತ ಬಿಟ್ಟದ್ದು ಅವನು ಆ ಪೀಠದ ಹತ್ರ ಹೋಗಿ ಹೇಳ್ತಾನೆ, ಇವತ್ತಿನಿಂದ ನಾನು ಬ್ರಹ್ಮಾನಂದ ಸರಸ್ವತಿ ಮಹಾರಾಜನ್ನು ಮಹಾಮಂಡಲೇಶ್ವರ ಆಗಿ ನಮ್ಮ ಆಕಾರದ ಮುಖಾಂತರ ಘೋಷಣೆ ಮಾಡ್ತೇನೆ ಅಂತ. ಹೌದು, ಘೋಷಣೆ ಮಾಡ್ತೇನೆ ಅಂತ. ಅದು ಬೇಕಾದರೆ ಉಂಟು ಇಲ್ಲಿ ಇಲ್ಲಿ ಹೌದು ಹೌದು ಆ ಘೋಷಣೆ ಮಾಡ್ತಾರೆ.
ಗೊತ್ತಾಯ್ತು ಗೊತ್ತಾಯ್ತು ನೀವು ತೋರಿಸಿ. ಹೌದು ಹೌದು.
ಆ ನಂತರ ಅದರಲ್ಲಿ ಮತ್ತೆ ಒಂದು ತಿಥಿ ನೋಡಿ, ಆಚಾರ್ಯರ ತಿಥಿ ನೋಡಿ ಎಷ್ಟು ಜನ ಈ ವರ್ಷ ನಮ್ಮಲ್ಲಿ ಮಾಡಬಹುದು ಇಡೀ ಭಾರತದಿಂದ ಎನಿಸಿಕೊಂಡು ಅವರನ್ನು ಸಾಮೂಹಿಕವಾಗಿ ಮಾಡ್ತಾರೆ. ಮೊನ್ನೆ ನಮ್ಮಲ್ಲಿ ಐದು ಜನ ಏನಾಯಿತು ಇಡೀ ಭಾರತದಿಂದ, ಐದು ಜನ ಐದು ಜನ ಎಲ್ಲ ಉತ್ತರ ಭಾರತದವರೇ ಜಾಸ್ತಿ ಇದ್ದರು.
ಹಾಂ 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 I D ಇದು ಹಾಂ
ಅವರಿಗೆ ಸಾಮೂಹಿಕವಾಗಿ ಕೂತುಕೊಂಡು ಮಂತ್ರಘೋಷಣೆ ಮಾಡಿ ಬೆಳಗ್ಗೆ ಯಜ್ಞ ಇರ್ತದೆ, ಆಮೇಲೆ ಮಧ್ಯಾಹ್ನ ಗಂಗಾಜಲ ಪ್ರೋಕ್ಷಣೆ ಮಾಡಿ ಅವರಿಗೆ ಗಂಧ ತಿಲಕ ಧಾರಣೆ ಮಾಡಿ ಆಮೇಲೆ ಹೂವಾರ ಹಾಕಿ ಇವತ್ತಿಂದ ನೀವು ನಮ್ಮ ಕ್ಯಾಬಿನೆಟ್ನ ಸದಸ್ಯರು ಅಂತ ಹೇಳ್ತಾರೆ. ಕ್ಯಾಬಿನೆಟ್ ಅಧಿಕೃತವಾಗಿ ಇವತ್ತು ನಮ್ಮ ಕ್ಯಾಬಿನೆಟ್ ಸದಸ್ಯರು ಅಂತ ಹೇಳ್ತಾರೆ.
ಅಧಿಕೃತವಾಗಿ ನಿಮ್ಮನ್ನು ಘೋಷಣೆ ಮಾಡಿಬಿಡ್ತಾರೆ.
ಹಾಗೆ ಮಂಡಲೇಶ್ವರ ಪದವಿ ಎಂಬುದು ಆಕಾರದಲ್ಲಿರುವಂಥ ಒಂದು ಸರ್ವಶ್ರೇಷ್ಠ ಪದವಿ ಅಂತ ಹೇಳಲ್ಪಟ್ಟಿದೆ. ಹೌದು
ಈಗ ನಿಮ್ಮ ನಿತ್ಯಾನುಷ್ಠಾನಗಳ ಜೊತೆಗೆ ಈ ಅಖಾಡದ ಈ ಮಹಾಮಂಡಲೇಶ್ವರ ಬಿದು ಬಿರುದಾವಳಿ ಈಗ ಬಂದಿರುವ ಕಾರಣ ನಿಮಗೆ ಹೆಚ್ಚುವರಿಯಾಗಿ ಏನಾದರೂ ಕರ್ತವ್ಯಗಳು ಏನಾದರೂ ಹಾಗೇನಿಲ್ಲ?
ಹೌದು, ಹಾಗೇನಿಲ್ಲ. ಯಾಕೆ ಇದು ನಮ್ಮದು ಸ್ವತಃ, ನಾವು ಸ್ವತಂತ್ರ.
ನೀವು ಮಾಡುವಂಥದ್ದು. ಹಾಂ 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 ಹಾಂ
ನಮ್ಮನ್ನು ಅವರು ಈಗ ಮಾಡಿ ಆಗ ಮಾಡಿ ಅಂತ ಕೇಳುವಂಗಿಲ್ಲ. ನಮ್ಮ ಇದಕ್ಕೆ ಅವರೊಂದು ಮೋರೆ ಕೊಟ್ಟಾಗ you are right person in spiritual path ಅಂತೆ ಇಲ್ಲಿ ಅಲ್ಲಿಂದ ಅವರಿಂದ ನೀವು ಸರಿಯಾದ ಆಧ್ಯಾತ್ಮ ದಾರಿಯಲ್ಲಿ ಹೋಗ್ತಾ ಇದ್ದೀರಿ ಎಂಬುದನ್ನು ಮನಗಂಡಿದ್ದೇವೆ.
ಹಾಂ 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 ಹೆಚ್ಚುವರಿ ಇದಕ್ಕೆ.
ನೀವು ನಮ್ಮ ಸದಸ್ಯರಾಗಲು ಅರ್ಹರು, ಈಗ ನೀವು ನಮ್ಮ ಸದಸ್ಯರಾಗಿ ನಾವು ಒಪ್ಪಿಕೊಂಡಿದ್ದೇವೆ ಎಂಬುದನ್ನು ನಮ್ಮ ಆಕಾಡ ಮಾಡ್ತಕ್ಕಂಥ ತೀರ್ಮಾನ, ಜಡ್ಜ್ಮೆಂಟ್. ಹೌದು,
ಇದರಲ್ಲಿ ಸರಿಸುಮಾರು ಈಗ ಪ್ರಪಂಚದಾದ್ಯಂತ ಸಾಮಾನ್ಯ ಎಷ್ಟು ಜನ ಇರ್ಬೋದು?
ನಾವು ಅದನ್ನು ಸರಿಯಾದ ರೀತಿ ಅಸೆಸ್ಮೆಂಟ್ ಮಾಡಲಿಲ್ಲ.
ಹಾಂ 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 ಹಾಂ
ಯಾಕಂದ್ರೆ ಅನೇಕ ಕಡೆ ಈಗ ಜಪಾನ್ನಲ್ಲಿ ಉಂಟು, ನಮ್ಮ ಪಂಚದಶನಾಮ ಜುನಾ ಅಖಾಡದಲ್ಲಿ ಮಲೇಷ್ಯಾ ಉಂಟು, ಆಮೇಲೆ ಥಾಯ್ಲ್ಯಾಂಡ್ ಉಂಟು, ಜಪಾನ್ ಉಂಟು. ಈಗ ಅಲ್ಲಿ ನಮಗೆ ಧರ್ಮ ಬೋಧನೆಗೆ ಕರೆಯಿದರೂ ನಾವು ಹೋಗಬೇಕಾಗ್ತದೆ. ಹಾಗೂ ಉತ್ತರ ಭಾರತದಲ್ಲಿ ಬಹುತೇಕ ಅಖಾಡದ ಪ್ರಭಾವ ದಕ್ಷಿಣಕ್ಕೆ ಬರಲಿಲ್ಲ. ನಿಮಗೆ ತಿಳ್ಕೊಂಡಾಗೆ ಕರ್ನ ಕರ್ನಾಟಕ, ಕೇರಳ, ಆಂಧ್ರ, ತಮಿಳುನಾಡಲ್ಲಿ ಭಾರ ಬಿರಲ್ಲ ಇಲ್ಲ.
ಹಾಂ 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 ಹೌದು, ಇಲ್ಲಿ ಎಲ್ಲಿ ಇರಲಿಲ್ಲ ಅದು. ಹೌದು ಹೌದು ಹೌದು, ಇಲ್ವ ಇಲ್ಲ.
ಏನ ಏನ ಪುಟ್ಟ ಸಣ್ಣ ಪುಟ್ಟ ಆಕಾರದಲ್ಲಿ ಪದಾಧಿಕಾರಿ ಇರ್ಬೋದು.
ಹಾಂ ಹಾಂ
ನಮ್ಮ ಪಂಚದಶ ನಮ್ಮ ಜುನಾ ಆಕಾರದಲ್ಲಿ ಇಲ್ಲಿ ಯಾರನ್ನು ಕೂಡ ಹೆಚ್ಚು ಇದಕ್ಕೆ ಅಧಿಕಾರಕ್ಕೆ ತರಲಿಲ್ಲ.
ಹಾಂ ಇಲ್ಲ,
ಮುಂದಕ್ಕೆ ಬರ್ಬೋದು.
ಗೊತ್ತಾಯ್ತು.
ಹೌದು, ಒಟ್ಟಾರೆ ಮೇಲೆ ಸನ್ಯಾಸಿಗಳು ಹೆಚ್ಚು ಸಾಧನೆ ಮಾಡಬೇಕು, ಸಾಧನೆಯಲ್ಲಿ ಈಗ ಸಾಧನೆ ಮಾಡುವವರು ಇದ್ದಾರೆ ಎಂಬುದು.
ನೀವು ನೀವೀಗ ಮಹಾಕುಂಭಮೇಳಕ್ಕೆ ಹೋಗಿದ್ರಿ, ಅಲ್ಲಿ ತಾವು ಏನೆಲ್ಲ ಇಲ್ಲಿ ಕರ್ತವ್ಯಗಳನ್ನು ಅಥವಾ ನಿಮ್ಮ ಜೊತೆ ತುಂಬ ಜನ ಕರ್ಕೊಂಡು ಹೋಗಿದ್ರಿ, ಹಾಗೆ ಏನಾದರೂ ಅಲ್ಲಿಯ ಸಾಧನೆಗಳನ್ನು ವಿಶೇಷವಾಗಿ ಅಲ್ಲಿ ತುಂಬ ಸಾಧುಗಳು ಬರ್ತಾರೆ ಇದೆಲ್ಲ?
ನೋಡಿ, ಆ ಕುಂಭಮೇಳದಲ್ಲಿ ಸಾಧು ಸಾಧುಗಳೆಲ್ಲ ಅವರು ಇಂಡಿಪೆಂಡೆಂಟ್ ಆಗಿ ಟೆಂಟ್ ಹಾಕ್ಕೊಂಡು ಅದರ ಮುಖಾಂತರ ಅವರು ಸಾಧನೆ ಮಾಡ್ತಾರೆ, ಒಂದು ಭಕ್ತಾದಿಗಳನ್ನ ಅರಸ್ತಾರೆ. ಮತ್ತು ನಮ್ಮಂಥ ಮಠಾಧೀಶರು ಅಥವಾ ಮಂಡಲೇಶ್ವರ ಆದವರು ಒಂದು ಸಾವಿರಾರು ಜನ ಇರ್ತಕ್ಕಂಥ ಟೆಂಟ್ ಮಾಡ್ತಾರೆ. ಅದರಲ್ಲಿ ದಿನ ಭಜನೆ ಇರ್ತದೆ, ದಿನ ಯಜ್ಞ ಇರ್ತದೆ, ದಿನ ಅನ್ನದಾನ ಇರ್ತದೆ. ಇದು ನಾವು ಚಾತುರ್ಮಾಸದಲ್ಲಿ ಏನು ಕಾರ್ಯಕ್ರಮ ಮಾಡ್ತೇವೆ ನೋಡಿ, ಅದೇ ಥರ ಒಂದಷ್ಟು ಧಾರ್ಮಿಕ ಕೈಂಕರ್ಯಗಳು ನಡೀತಾ ಇರಬೇಕು.
ಹಾಂ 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 ಹಾಂ
ಕತ್ತಲೆ ಆಗುವಾಗ ಗಂಗಾರತಿ ಆಗಬೇಕು, ಆಮೇಲೆ ಬೆಳಿಗ್ಗೆ ಎದ್ದ ಕೂಡಲೇ ಯಜ್ಞಗಳಾಗಬೇಕು, ಆಮೇಲೆ ಆದ ನಂತರ ಭಜನೆ ಇನ್ನಿತರ ಕಾರ್ಯಕ್ರಮ ಶುರು ಆಗ್ತದೆ. ಮಧ್ಯಾಹ್ನ ಪುನಃ ಯಾವುದು ಸತ್ಸಂಗಗಳು ಶುರು ಆಗ್ತದೆ, ಮತ್ತೆ ಒಂದು ಎರಡು ಗಂಟೆ ರೆಸ್ಟ್ ಇರ್ತದೆ. ಸಾಯಂಕಾಲದಿಂದ ಮತ್ತೆ ಭಜನೆ ಆಗ್ತದೆ, ಮತ್ತೆ ಆರತಿ ಶುರು ಆಗ್ತದೆ. ಇಂತಹ ಧಾರ್ಮಿಕ ಕೈಂಕರ್ಯಗಳು ಅಲ್ಲಿ ರೆಗ್ಯುಲರ್ ಒಂದು ನಲವತ್ತೈದು ದಿವಸ ನಡೀತಾ ಇರ್ತದೆ. ನಾವು ಚಾತುರ್ಮಾಸ ನೋಡಿ ಅದಕ್ಕೆ ಪೂರಕವಾಗಿ ನಾವು ಚಾತುರ್ಮಾಸ ನಡೀತಿದ್ದೆವು.
ಗೊತ್ತಾಯ್ತು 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 ಗೊತ್ತಾಯ್ತು.
ಬೆಳಿಗ್ಗೆ ಯಜ್ಞ, ಭಜನೆ ಮತ್ತು ಸತ್ಸಂಗ.
ಮುಖ್ಯ ಪೀಠದಿಂದ ಆಮೇಲೆ ಶಾಖಾ ಮಠಗಳನ್ನು ಮಾಡ್ತಾ ಇದ್ರಿ. ಈಗಾಗಲೇ ನೀವು ಅಯೋಧ್ಯೆ ರಾಮನ ಕ್ಷೇತ್ರದಲ್ಲಿಯೂ ಒಂದು ಮಠವನ್ನು ತೆರೆಯುವಂತಹ ಸಿದ್ಧತೆಯಲ್ಲಿದ್ದೀರಿ. ಇದರ ಬಗ್ಗೆ ಸ್ವಲ್ಪ
ಅಯೋಧ್ಯೆ ಎಂಬುದು ಇವತ್ತು ಇಡೀ ವಿಶ್ವದಲ್ಲಿ ಒಂದು ಆಕರ್ಷಣೀಯ ಶ್ರದ್ಧಾ ಕೇಂದ್ರ ಆಗಿದೆ. ಈ ನಮ್ಮ ರಾಮಚಂದ್ರ ದೇವರ ಏನು ರಾಮ ಜನ್ಮಭೂಮಿ ಈಗಾಗಲೇ ನಿರ್ಮಾಣ ಆಗಿದೆ ಕ್ಷೇತ್ರ. ಅಲ್ಲಿಂದ ಸುಮಾರು ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ಎಕರೆ ಜಾಗ ತೆಕ್ಕೊಂಡಿದ್ದೇವೆ. ಆ ಜಾಗ ತೆಕ್ಕೊಂಡು ಒಂದು ವರ್ಷ ಆಯಿತು. ಈಗಾಗಲೇ ಅದಕ್ಕೆ ಬೇಕಾದಂಥ ಕಂಪೌಂಡ್ ವಾಲ್, ಬೋರ್ವೆಲ್ ಎಲ್ಲ ಕೆಲಸ ಆಗಿದೆ. ಈಗ ಫೈನಲ್ ಆಗ್ತಾ ಇದೆ. ನಾನು ಒಂದು ತಿಂಗಳಲ್ಲೇ ಇದ್ದೆ. ಇನ್ನು ಮೇ ಹತ್ತೊಂಬತ್ತನೇ ತಾರೀಕಿಗೆ ಬಹಳ ಅದ್ದೂರಿಯಿಂದ ಭೂಮಿ ಪೂಜನ ಕಾರ್ಯಕ್ರಮ ಮಾಡಬೇಕು. ಅದಕ್ಕೆ ಅಲ್ಲಿಯ ಮುಖ್ಯಮಂತ್ರಿಗಳು ಇರ್ಬೋದು, ಮತ್ತೆ ಇಲ್ಲಿಯ ಉಪಮುಖ್ಯಮಂತ್ರಿ ಇರ್ಬೋದು, ಆಮೇಲೆ ಎಲ್ಲ ಎಂ ಪಿಗಳು, ಎಂ ಎಲ್ ಎಗಳು, ಬಹುತೇಕ ಮಂತ್ರಿಗಳು, ಮತ್ತೆ ಆಕಾರದ ಮುಖ್ಯ ಪ್ರಧಾನ ಆಚಾರ್ಯ ಅವಧೇಶಾನಂದ ಇರ್ಬೋದು, ಆಕಾರದ ಅಂತಾರಾಷ್ಟ್ರೀಯ ಅಧ್ಯಕ್ಷರಾದ ಹರಿಗಿರಿ ಮಹಾರಾಜ್ ಇರ್ಬೋದು, ಎಲ್ಲರನ್ನು ಸೇರಿಸಿಕೊಂಡು ಬಹಳ ಅದ್ದೂರಿಯಿಂದ ಒಂದು ದೊಡ್ಡ ಕಾರ್ಯಕ್ರಮ ಮೇ ಹತ್ತೊಂಬತ್ತಕ್ಕೆ ಮಾಡುವಂಥ ಸಿದ್ಧತೆಯನ್ನು ಮಾಡ್ತಾ ಇದ್ದೇವೆ. ಹಾಗೆ ಇಲ್ಲಿಂದ ನಮ್ಮ ಉತ್ತರ ಕನ್ನಡ ಕಾರವಾರದಿಂದ ಒಂದು ನೂರು ಇನ್ನೂರು ಜನ ಬರುವ ನಿರೀಕ್ಷೆ ಉಂಟು. ಇಲ್ಲಿ ಕೂಡ ಭಕ್ತಾದಿಗಳು ಬರುವ ಅಪೇಕ್ಷೆ ಇಟ್ಕೊಂಡಿದ್ದಾರೆ. ಶಾಖಾ ಮಠ ಮಾಡುವ ಉದ್ದೇಶ ಏನೆಂದರೆ, ನಾವು ಯಾವುದೇ ಮಠದಲ್ಲಿ ಯಾವುದೇ ಕಮರ್ಷಿಯಲ್ ವ್ಯವಹಾರವನ್ನು ಮಾಡಲಿಲ್ಲ. ಅಯೋಧ್ಯೆಯಿಂದ ಸುಮಾರು ಒಂದು ಎರಡು ಗಂಟೆಯ ದೂರದಲ್ಲಿ, ಎರಡೂವರೆ ಗಂಟೆ ದೂರದಲ್ಲಿ ವಾರಣಾಸಿ ಇದೆ, ಒಂದು ಎರಡೂವರೆ ಮೂರು ಗಂಟೆ ದೂರದಲ್ಲಿ ಪ್ರಯಾಗ್ರಾಜ್ ಇದೆ, ಅದೇ ತರ ಒಂದು ಮೂರು ಗಂಟೆ ದೂರದಲ್ಲಿ ಚಿತ್ರಕೂಟ ಇದೆ, ಒಂದು ಎರಡು ಗಂಟೆ ದೂರದಲ್ಲಿ ನೈಮಿಷಾರಣ್ಯ ಇದೆ. ಇದೆಲ್ಲ ನಮ್ಮ ಸನಾತನ ಪುಣ್ಯಕ್ಷೇತ್ರಗಳು. ಯಾವೊಬ್ಬ ಭಕ್ತ ಬಂದು ಅಯೋಧ್ಯೆಯಲ್ಲಿ ನಮ್ಮ ಶಾಖಾ ಮಠದಲ್ಲಿ ಆಶ್ರಮದಲ್ಲಿ ನಿಂತುಕೊಂಡು ಯಾತ್ರೆಗಳನ್ನೆಲ್ಲ ಮಾಡಿಕೊಂಡು ತನ್ನಲ್ಲಿ ಪುಣ್ಯ ಸಂಪಾದನೆ ಮಾಡುವಂತಹ ಒಂದು ಅವನಿಗೆ ಒಂದು ಶಕ್ತಿ ಸಿಗಲಿ, ಅವಕಾಶ ಸಿಗಲಿ ಎಂಬ ಒಂದು ಉದ್ದೇಶದಿಂದ ಅಲ್ಲಿ ಶಾಖಾ ಮಠ ಮಾಡ್ತಾ ಇದ್ದೇನೆ.
ಅವಕಾಶ.
ನಮ್ಮ ಮೇ ಹತ್ತೊಂಬತ್ತರಿಂದ ಭೂಮಿ ಪೂಜೆ ಮಾಡಿ ಕೆಲಸ ಪ್ರಾರಂಭ ಮಾಡ್ತೇನೆ. ದೊಡ್ಡ ಯೋಜನೆ, ಸುಮಾರು ಒಂದು ನಲವತ್ತು ರೂಮ್ ಮಾಡ್ತೇವೆ. ಅದರಲ್ಲಿ ಅದರಲ್ಲಿ ವಿ ಐ ಪಿ ಬೇಕಾದಂಥ ಯಾವುದೇ ವಿ ಐ ಪಿ ಬಂದರೂ ಬೇಕಾದಂಥ ರೂಮ್ಸು, ಮಿನಿಸ್ಟರ್ಗಳು ಬಂದರೂ ಕೂಡ, ಅದೇ ಥರ ಯಾವುದೇ ನಮ್ಮ ಆಚಾರ್ಯರು ಬಂದರೂ ಕೂಡ, ಡಿ ಸಿ ಎಸ್ ಪಿ ಇರ್ಬೋದು, ಯಾವುದೇ ವಿ ಐ ಪಿ ಅವರಿಗೆ ಬೇಕಾದಂಥ ಒಂದು ಒಳ್ಳೆಯ ಸುಸಜ್ಜಿತ ರೂಮ್ಸ್ಗಳು. ಮತ್ತು ಸುಮಾರು ಒಂದು ಏಳ್ನೂರು ಜನ ಇರ್ತಕ್ಕಂಥ ಸತ್ಸಂಗದ ನಮ್ಮ ಚಾತುರ್ಮಾಸದ ಹಾಲ್, ಚಾತುರ್ಮಾಸ ಅಲ್ಲಿ ಕೊಡುವಂಥ ಮಾಡುವಂಥ ಅವಕಾಶಗಳು ತುಂಬ ಬಂದಿತ್ತು. ನೈಮಿಷಾರಣ್ಯದಲ್ಲಿ ಬಂದಿತ್ತು, ಗುರುಗಳಲ್ಲಿ ಚಾತುರ್ಮಾಸ ಮಾಡಿ ಅಲ್ಲಿಯ ಭಕ್ತವರ್ಗ. ಹಾಗೆ ಕೆಳಗೆ ಒಂದು ಸುಮಾರು ಒಂದು ಇನ್ನೂರು ಜನ ಕೂರು ಭಜನೆ ಮಾಡತಕ್ಕಂಥ ಒಂದು ಭಜನಾ ಮಂದಿರ ಮತ್ತು ರಾಮದೇವರ ಒಂದು ವಿಗ್ರಹ ಪ್ರತಿಷ್ಠೆ ಮಾಡಲಿಕ್ಕೆಲ್ಲ ಇದ್ದೇವೆ. ಒಟ್ಟು ಉದ್ದೇಶ ಎಲ್ಲ ಈಗಾಗಲೇ ನಾವು ಹರಿದ್ವಾರದಿಂದ ಚಾತುರ್ ಇದು ಚಾರಧಾಮ ಹೋಗೋರಿಗೆ ಅನುಕೂಲ ಆಗ್ತದೆ. ಅದೇ ಥರ ಅಯೋಧ್ಯೆಯಲ್ಲಿ ಕೂಡ ಮುಂದಿನ ನಮ್ಮ ಫ್ಯೂಚರ್ ಜನರೇಷನ್, ಮುಂದಿನ ಜನರೇಷನ್ಗೆ, ಯಂಗರ್ ಜನರೇಷನ್ಗೆ ಈ ಆಧ್ಯಾತ್ಮದ ತುಂಬ ಅನುಕೂಲತೆ ಸಿಗಲಿ ಎಂಬ ಒಂದು ಸದುದ್ದೇಶದಿಂದ ಅಯೋಧ್ಯೆಯಲ್ಲಿ ಶಾಖಾ ಮಠ ಮಾಡ್ತಾ ಇದ್ದೇನೆ.
ಸ್ವಾಮೀಜಿ, ಮತ್ತೆ ನಮ್ಮದು ವಾರ್ಷಿಕವಾಗಿ ನಡೆಯುವಂಥ ಈ ರಾಮಕ್ಷೇತ್ರದಲ್ಲಿ ಒಂದಷ್ಟು ಕಾರ್ಯಕ್ರಮ ನಡೀತಾ ಇದೆ, ಇದರ ಬಗ್ಗೆಯೂ ಭಕ್ತರಿಗೆ ಸ್ವಲ್ಪ ಮಾಹಿತಿ.
ಇದೇ ಬರುವ ಮೂವತ್ತನೇ ತಾರೀಕಿಂದ ವರ್ಷಂಪ್ರತಿಯಂತೆ ಶ್ರೀರಾಮ್ ಜೈರಾಮ್ ಜೈ ಜೈ ರಾಮ್ ಎಂಬ ತಾರಕ ಮಂತ್ರದ ಒಂದು ಘೋಷಣೆಯ ಮುಖಾಂತರ ದೀಪ ಪ್ರಜ್ವಲನ ಮಾಡೋದರ ಮುಖಾಂತರ ನಮ್ಮ ಮೂವತ್ತನೇ ತಾರೀಕಿಗೆ ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ರಾಮಕ್ಷೇತ್ರ ಮಹಾಸಂಸ್ಥಾನದಲ್ಲಿ ಇಲ್ಲಿ ಜಾತ್ರೆ ಪ್ರಾರಂಭ ಒಂದು ಉದ್ದೀಪನಗೊಳ್ಳಲಿದೆ. ಅದಕ್ಕೆ ಈ ಭಾಗದ ಶಾಸಕರು, ಆಮೇಲೆ ಸಂಸದರು, ಆಮೇಲೆ ಅನೇ ಎಲ್ಲ ಲೀಡರ್ಸ್ಗಳು, ರಾಜ್ಯದಾದ್ಯಂತ ಎಲ್ಲ ಲೀಡರ್ಸ್ಗಳು ಬರ್ತಾರೆ. ಪ್ರತಿ ದಿವಸ ಚಂದ್ರಮಂಡಲ ಪುಷ್ಪರಥ, ಹನುಮಾನ್ ರಥ, ಆಮೇಲೆ ಬೆಳ್ಳಿ ರಥ, ಹನುಮಾನ್ ರಥ ಅಂತ ರಥೋತ್ಸವ ಇದೆ. ಆರನೇ ತಾರೀಕಿಗೆ ದೊಡ್ಡ ಬ್ರಹ್ಮರಥ ಮತ್ತು ನಮ್ಮ ದೈವಗಳಿಗೆ ನೇಮೋತ್ಸವ ಇರ್ತದೆ. ಅದೇ ಥರ ಎಂಟನೇ ತಾರೀಕಿಗೆ ನಮ್ಮ ಗುರುದೇವ ಮಠದಲ್ಲಿ ಕೂಡ ಅಲ್ಲಿ ಕೂಡ ಜಾತ್ರೋತ್ಸವ, ನೇಮೋತ್ಸವ ಇರ್ತದೆ. ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಬಂದು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು. ಒಟ್ಟಾಲ್ ಮೇಲೆ ರಾಮಕ್ಷೇತ್ರ ಮಹಾಸಂಸ್ಥಾನ ಇಷ್ಟರವರೆಗೆ ಜನ ಕಲ್ಯಾಣಕ್ಕೆ ಶ್ರಮಿಸ್ತಾ ಇದ್ದೆ. ಈ ಪೀಠದಿಂದ ಎಲ್ಲ ಜನರಿಗೆ ಆಧ್ಯಾತ್ಮಿಕ, ಧಾರ್ಮಿಕ, ಅದೇ ರೀತಿ ಸಾಮಾಜಿಕ ಎಲ್ಲ ರೀತಿಯ ಅನುಕೂಲಗಳಾಗಲಿ ಎಂಬ ಸಂಕಲ್ಪವನ್ನು ತೊಟ್ಟಿದ್ದೇವೆ. ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಾ ಇದ್ದೇವೆ. ಭಕ್ತಾದಿಗಳು ಅದೇ ರೀತಿಯ ಆ ಅನುಕೂಲತೆಯನ್ನು, ಅವಕಾಶವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಒಂದೆರಡು ಮಾತನ್ನು ಸ್ವಾಮಿಯ ಸನ್ನಿಧಾನಕ್ಕೆ ಅರ್ಪಿಸ್ತಾ ಇದ್ದೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸ್ವಾಮೀಜಿ, ತುಂಬ ಒಳ್ಳೆಯದು. ಕೆಲವೇ ಒಂದು ಹದಿನೈದು ವರ್ಷಗಳ ಸಣ್ಣ ಅವಧಿಯಲ್ಲಿ ತಾವು ದೊಡ್ಡ ಮಂಡಲಾಧೀಶ್ವರ ಪದವಿಯನ್ನ ಪಡೆದು ನಮ್ಮ ರಾಮಕ್ಷೇತ್ರಕ್ಕೂ ಇಲ್ಲಿನ ಭಕ್ತರಿಗೂ ಒಂದು ಹೆಮ್ಮೆಯನ್ನು ತಂದು ಬಿಟ್ಟಿದೆ. ದಕ್ಷಿಣ ಭಾರತಕ್ಕೆ ಹೆಮ್ಮೆ ಹೆಮ್ಮೆ. ಇದರಲ್ಲಿ ತಾವು ನಮ್ಮ ವಾಹಿನಿಯೊಂದಿಗೆ ಇದುವರೆಗೆ ತುಂಬ ವಿಚಾರವನ್ನು ಹಂಚಿಕೊಂಡು ಇದಕ್ಕಾಗಿ ತಮಗೆ ಅನಂತಾನಂತ ಕೃತಜ್ಞತೆಗಳು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.